ಹ್ಮ್ ಓಕೆ
ಇದು ಅಜ್ರಕ್ ಪ್ರಿಂಟು, ಮತ್ತೆ ಇದು ಇಕ್ಕತ್ ಪ್ರಿಂಟು. ಈ ತರ ಎಲ್ಲ ಜೈಪುರಿಂದಾನೇ ಬರೋದು.
ಮೇಡಮ್, ಇದು ಎಲ್ಲ ಜೈಪುರ್ ಜೈಪುರಿಂದನೇ ಬರೋದಾ? ಓಕೆ
ಪ್ರತಿಯೊಂದು ನಂದು ಜೈಪುರ್ ಕಾಟನ್ ಎಲ್ಲ ಪ್ರತಿಯೊಂದು ಜೈಪುರನ್ನೇ ಇರುತ್ತೆ. ನಮ್ಮ ಅಂಗಡಿಲಿ ಪೂರ್ತಿ ಜೈಪುರದೇ ಇರೋದು. ಇದೆಲ್ಲ ದಾಬು ಪ್ರಿಂಟ್ಸು.
ಓಕೆ
ಇದೆಲ್ಲ ನಿಮ್ಗೆ ಜರಿ ಇರಲ್ಲ, ನಿಮ್ಗೆ ಥ್ರೆಡ್ ಅಲ್ಲಿ ಮಾಡಿರ್ತಾರೆ.
ಓಕೆ
ನಿಮ್ಗೇನು ಚುಚ್ಚಲ್ಲ, ಏನೂ ಆಗಲ್ಲ, ಹರಡಲ್ಲ, ಅಂಟಲ್ಲ.
ಹ್ಮ್ ಹ್ಮ್
ಈ ಈ ಸ್ಯಾರೀಸ್ ಎಲ್ಲ ವೇರ್ ಮಾಡಿದ್ರೆ ಕ್ಲಾಸಿ ಆಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ.
ಹಾ ಇದಕ್ಕೂ ಸ್ಟಾರ್ಚ್ ಐರನ್ ಏನು ಬೇಡ.
ನೋ ಐರನ್, ನೋ ಸ್ಟಾರ್ಚ್. ಈ ತರನೇ ಸ್ಟಾರ್ಚ್ ಐರನ್ ಏನು ಬೇಕಾಗಿಲ್ಲ.
ಹ್ಮ್
ಇದೇ ತರನೇ ವಾಶ್ ಮಾಡಿ ನಾರ್ಮಲ್ ಆಗಿ ಯೂಸ್ ಮಾಡ್ಬೋದು.
ಓಕೆ ಮೇಡಮ್ ನಮಸ್ತೆ, ನಿಮ್ಮ ಶಾಪ್ ಹೆಸರು ಹೇಳಿ ಮೇಡಮ್.
ನಮಸ್ತೆ. ಸ್ಕಂದ,
ಸ್ಕಂದ. ಅಡ್ರೆಸ್ ಎಲ್ಲಿ ಬರುತ್ತೆ?
ಬಸವೇಶ್ ನಗರ, ಶಾರದಾ ಕಾಲೋನಿ ಬಸ್ ಸ್ಟ್ಯಾಂಡಿಗೆ ಮುಂಚೆನೆ ಬರುತ್ತೆ.
ಓಕೆ, ಹಾ
ಮೇನ್ ರೋಡಲ್ಲೇ ಇದೆ. ಯಾರಿಗಾದ್ರೂ ಬಂದ್ರೆ ನಾನು ಲೊಕೇಶನ್ ಹೇಳ್ತೀನಿ, ಆಮೇಲೆ ನೀವು ಅದನ್ನ ಫೀಡ್ ಮಾಡ್ಕೊಳ್ಳಿ.
ಹೇಳ್ತೀರಾ? ನಿಮ್ಮ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅವರು ಚೆಕ್ ಮಾಡಿ ಬರ್ತಾರೆ.
Okay, twelve to eight thirty ಇರುತ್ತೆ.
madam, shop timings ಏನಿದೆ? ಟ್ವೆಲ್ ಟು ಏಟ್ ತರ್ಟಿ ಅಂದ್ರೆ ಮಾರ್ನಿಂಗ್ ಟ್ವೆಲ್ ಓ ಕ್ಲಾಕ್ ನೀವು ಓಪನ್ ಮಾಡೋದು.
ಹೌದು, twelve to eight thirty.
lunch break ಇಲ್ಲ.
ಲಂಚ್ ಬ್ರೇಕ್ ಇರಲ್ಲ.
Sundays Sundays holiday.
Sundays holidays, Sundays holidays ಇರುತ್ತೆ.
ಹಾ ಓಕೆ ಮೇಡಮ್, ನಿಮ್ಮಲ್ಲಿ ಯಾವ ತರ ಸೀರೆ ಡ್ರೆಸ್ ಮೆಟೀರಿಯಲ್ ಸಿಗುತ್ತೆ ಮೇಡಮ್?
ಹ್ಞೂ ನಮ್ಮಲ್ಲಿ Jaipur cotton readymade full set ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ತೀವಿ. ಎಲ್ಲ ಜೈಪುರ್ ಕಾಟನ್ನು ಎಲ್ಲ readymade top bottom dupatta full set.
Okay ಹಾ ಹ್ಮ್
ಆ ಥರ ನಿಮಗೆ ರೆಡಿಮೇಡ್ ಸೆಟ್ಸ್ ಸಿಗತ್ತೆ. Jaipur cotton saris, simple saris thousand two hundred ಇಂದ ತೌಸಂಡ್ ಟೂ ತೌಸಂಡ್ ವರೆಗೂ ವೆರೈಟಿ ಸಿಗತ್ತೆ, ಆಯ್ತಾ?
okay ಓಕೆ
ಅದಾದ್ಮೇಲೆ ನಿಮಗೆ ಡೈಲಿ ವೇರ್ ಕುರ್ತೀಸು ಸಿಗತ್ತೆ, ಫ್ಯಾನ್ಸಿ ಕುರ್ತಿ ಸಿಗತ್ತೆ. ಎಲ್ಲ ಜೈಪುರ್ ಕಾಟನ್ ರೆಡಿಮೇಡ್, ಎಲ್ಲ ರೆಡಿಮೇಡ್ ಸೆಟ್ಸ್.
ಹಾ ಹಾ
ಒಳ್ಳೆ ಕ್ವಾಲಿಟಿ ಇರತ್ತೆ, ಫಸ್ಟ್ ಕ್ವಾಲಿಟಿ ಇರತ್ತೆ. ಯಾವ್ದು ಬೇಕಾದ್ರೂ ಹೆಂಗಾದ್ರೂ ಯೂಸ್ ಮಾಡ್ಬೋದು.
ಎಲ್ಲ ಯಾವ ಬ್ರ್ಯಾಂಡ್ ಕಾಟನ್ ಸ್ಯಾರಿ?
ಇದೆಲ್ಲ ಜೈಪುರ್ ಕಾಟನ್ಸ್.
Jaipur cotton
ನಿಮ್ಗೆ ಡೈಲಿ ಡೈಲಿ ವೇರ್ ಮಾಡ್ಬೋದು. ನೋ ನೋ ಐರನ್, ಸ್ಟಾರ್ಚು ಏನು ಬೇಕಾಗಿಲ್ಲ, ಏನು ಬೇಡ.
ಏನು ಬೇಡ. ಹಾ
ಆರಾಮಾಗಿ ಉಟ್ಕೋಬಹುದು. ಕೂಲ್ ಆಗಿರತ್ತೆ, ತಂಪಾಗಿರತ್ತೆ, ಮತ್ತೆ ಅಷ್ಟೇ ಕ್ವಾಲಿಟಿ ಚೆನ್ನಾಗಿ ಬಾಳಿಕೆ ಬರತ್ತೆ. ಕಲರ್ಸು ಏನಾಗಲ್ಲ, ಅಷ್ಟು ಚೆನ್ನಾಗಿರತ್ತೆ.
ಏನಾಗಲ್ಲ.
ಬೇಕಾದ್ರೆ ನೀವು ಒಂದು ಓಪನ್ ಮಾಡಿ ನಿಮ್ಗೆ ತೋರಿಸ್ತೀನಿ, ನೋಡ್ಕೊಳ್ಳಿ.
ಹಾ ತೋರಿಸಿ ಮೇಡಮ್.
ಇವಾಗ ನೋಡಿ, ಇದು ಸಾರಿ.
ಹಾ
ಈ ಸಾರಿನಲ್ಲಿ ಇದು ಪಲ್ಲು, ಮತ್ತೆ ವಿತ್ ಬ್ಲೌಸ್ ಇರತ್ತೆ ಪ್ರತಿಯೊಂದ್ರಲ್ಲೂ.
ಪಲ್ಲು.
ನೋಡಿ, ಈ ತರ ಬ್ಲೌಸ್ ಇರತ್ತೆ, ಪ್ಲೈನ್ ಬ್ಲೌಸ್ ಇದೆ, ವಿತ್ ಬಾರ್ಡರ್ ಇರುತ್ತೆ.
ಹಾ ಪ್ಲೈನ್ ಬ್ಲೌಸ್ ಇದೆಯಾ? ಓಕೆ ಹ್ಮ್
ಇದು ಯಾವ ಸೀಸನ್ ಅಲ್ಲಾದ್ರೂ ಉಡ್ಕೋಬಹುದು, ಮತ್ತೆ ಕೂಲ್ ಆಗಿರತ್ತೆ ನಿಮ್ಗೆ.
ಹ್ಮ್ ಹೌದು.
No iron, no starch, normally washable dryer, washing machine ಅಲ್ಲಿ ಹೆಂಗಾದ್ರೂ ಹಾಕೊಂಡು ಒಗಿಬೋದು, ಆ ತರ ಇರುತ್ತೆ.
ಹ್ಮ್ ಮೇಡಮ್, ತುಂಬಾ ಸಾಫ್ಟ್ ಇದೆ ಅಲ್ಲ ಕಾಟನ್ ಇದು?
ತುಂಬಾ ಸಾಫ್ಟ್ ಆಗಿರತ್ತೆ, ತುಂಬಾನು ಚೆನ್ನಾಗಿರತ್ತೆ ಕ್ವಾಲಿಟಿ.
ಹ್ಮ್
ನೀವು ಒಂದ್ಸಾರಿ ವೇರ್ ಮಾಡಿದ್ರೆ ಈ ಬಟ್ಟೆ ಬಿಡಲ್ಲ, ಅಷ್ಟು ಚೆನ್ನಾಗಿರತ್ತೆ.
ಹಾ ಓಕೆ ಮೇಡಮ್, ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದು?
ಹಾ, ಇದೆಲ್ಲ ಜೈಪುರ್ ಕಾಟನ್. ಪ್ರೈಸ್ ತೌಸಂಡ್ ಟೂ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ pure cotton. play ಮಾಡ್ತೀನಿ.
Madam, thousand two hundred ಅಂತ ಹೇಳಿದ್ರಲ್ಲ, ಡಿಸ್ಕೌಂಟ್ಸ್ ಏನಾದ್ರು ಸಿಗುತ್ತಾ?
ಹಾ, ಇದರಲ್ಲಿ
ಡಿಸ್ಕೌಂಟ್ ಕೊಡ್ತೀವಿ ಮೇಡಮ್.
ಕೊಡ್ತೀರಾ? ಓಕೆ, ಎಷ್ಟು ಪರ್ಸೆಂಟ್ ಕೊಡ್ತೀರಾ ಮೇಡಮ್ ಡಿಸ್ಕೌಂಟ್?
ಆ್ಯಕ್ಚುಲಿಗೆ ಟೆನ್ ಪರ್ಸೆಂಟ್ ಕೊಟ್ಬಿಡ್ತೀವಿ.
ಓಕೆ ಹಾಂ ಇವಾಗ ಇವಾಗ ಇಷ್ಟು ತೋರಿಸಿದ್ದು ತೌಸಂಡ್ ಟೂ ಹಂಡ್ರೆಡ್ ಇದೆಯಾ?
ಟೆನ್ ಪರ್ಸೆಂಟ್. ಹಾಂ ಹೌದು ಮೇಡಮ್.
ಓಕೆ
ನೆಕ್ಸ್ಟ್ ಒನ್ ಬೇಕಾದ್ರೆ ನಾನು ಬೇರೆ ವೆರೈಟೀಸ್ ತೋರಿಸ್ತೀನಿ ಒಂದೊಂದಾಗಿ.
ಹಾಂ ಇದೊಂದು ತೋರಿಸಿ ಮೇಡಮ್, ಚೆನ್ನಾಗಿದೆ ಇದು.
ಇದು ಇದು ಕಾಟನ್ ಸ್ಯಾರಿ ನೀವು ಒಂದು ಡಿಸ್ಪ್ಲೇ ಮಾಡಿದೀನಿ.
ಹಾಂ ಓಕೆ. ಹ್ಮ್.
ಇದು ವರ್ಲಿ ಪ್ರಿಂಟ್ಸ್ ಇರುತ್ತೆ.
ಹ್ಮ್
Jaipur cotton ready full saree.
ಹ್ಮ್ ಪಲ್ಲು ಬರುತ್ತೆ.
ಇದು ಪಲ್ಲು ಬರುತ್ತೆ.
ಮೇಡಮ್, ಎಷ್ಟು ಮೀಟರ್ ಬರುತ್ತೆ ಸ್ಯಾರಿ ಎಲ್ಲ?
ನಾರ್ಮಲಿ ಕಂಚಿ ಸೀರೆ ಎಷ್ಟಿರುತ್ತೋ ಆ ತರನೇ ಕೊಟ್ಟಿರ್ತಾರೆ.
ಸಿಕ್ಸ್ ಪಾಯಿಂಟ್ ತ್ರೀ ಬರುತ್ತೆ.
ಸಿಕ್ಸ್ ಪಾಯಿಂಟ್ ತ್ರೀ ಬರುತ್ತೆ.
ಹಾಂ, eighty.
Eighty blouse, five and half saree ಬರುತ್ತೆ.
ಹಾಂ, ಸ್ಯಾರಿ ಅಂತೂ ಎಲ್ಲ ತುಂಬ ಚೆನ್ನಾಗಿದೆ, ಮೆಟೀರಿಯಲ್ ತುಂಬ ಚೆನ್ನಾಗಿದೆ.
ಮತ್ತೆ ತುಂಬಾ ಚೆನ್ನಾಗಿರತ್ತೆ, ಮಟೀರಿಯಲ್ ಸಾಫ್ಟ್ ಆಗಿರತ್ತೆ.
ಹ್ಮ್ ಬೇಕಾಗಿಲ್ಲ.
ಏನು ಐರನ್ನೇ ಬೇಕಾಗಿಲ್ಲ, ಆ ತರ ಇರುತ್ತೆ.
ಹ್ಮ್ ಇದು ಆಫೀಸ್ ವೇರ್ಗೂ ಚೆನ್ನಾಗಿರುತ್ತೆ, ಮನೆಯಲ್ಲಿ ಏಜ್ ಆಗಿರೋರು ಉಟ್ಕೊಳ್ಳೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ.
ಮನೇಲಿ ಮನೇಲಿ ಏಜ್ ಏಜ್ ಆಗಿರೋರು ಉಟ್ಕೋಬಹುದು, ಆಫೀಸ್ನವ್ರು ಉಟ್ಕೋಬಹುದು, ಹೆಂಗ್ ಹುಡುಗಿಯರು ಕೂಡ ತುಂಬಾ ಜನ ಇಷ್ಟಪಡು ಉಟ್ಕೋತಾರೆ ಇದನ್ನೆಲ್ಲ.
ಯಂಗ್ಸ್ಟರ್ಸ್ ಕೂಡ ಹಾ ಉಟ್ಕೋಬಹುದು. ಹ್ಮ್
ಇವಾಗ ಕಾಟನ್ ವೇರ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ ಎಲ್ಲರೂ ಆ ತರ.
ಹೌದು ಮೇಡಮ್, ಇವಾಗೆಲ್ಲ ಕಾಟನಿಗೆ ಬಂದಿದ್ದಾರೆ.
ಹೌದು, ಎಲ್ಲರಿಗೂ ಕಾಟನ್ ಇಷ್ಟ, ಆ ತರ ಇದೆ.
ಹಾ ಹ್ಮ್ ಇದೆಲ್ಲ ಉಟ್ಕೊಂಡ್ರೆ ಸೆಕೆ ಕೂಡ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ.
ಆಗದೇ ಇಲ್ಲ. ಹೌದು, ಸಮ್ಮರ್ಗೆ ಅಂತ.
ಹ್ಮ್ ತುಂಬಾ ಚೆನ್ನಾಗಿದೆ, ಪ್ರಿಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ನೋಡಿ, ಇದೆಲ್ಲಾನು Jaipur cotton pure cotton saris.
Okay.
ಇದು ಒಂದೊಂದ್ ಸಾರಿ ಒಂದೊಂದು ವೆರೈಟಿ ಇರುತ್ತೆ, ಒಂದೊಂದ್ರಲ್ಲಿ ಒಂದ್ ಪೀಸು ಒಂದ್ ಕಲರ್ ಒಂದ್ ಡಿಸೈನ್ ಇರ್ತವೆ.
ಹ್ಮ್
ಒಂದೊಂದ್ ಸಾರಿ ಒಂದೊಂದ್ ತರ ಇರ್ತದೆ. ಸ್ಟಾಕ್ ಹೆಂಗ್ ಬರುತ್ತೋ ಅದ್ರ ಮೇಲೆ ಹೋಗುತ್ತೆ.
ಓಕೆ.
ಇದು ಅಷ್ಟೇ, ನಿಮ್ಗೆ ಉಟ್ಕೊಂಡ್ರೆ ಹರಡಲ್ಲ ಮತ್ತೆ ಅಂಟಲ್ಲ.
ಹ್ಮ್
ನೋಡಿ ಎಷ್ಟು ಚೆನ್ನಾಗಿರತ್ತೆ.
ಹಾ
ಮತ್ತೆ ತುಂಬಾನೇ ಕ್ವಾಲಿಟಿ ಆಗ್ಲಿ ಇದಾಗ್ಲಿ ನಿಮ್ಗೆ ಹಾಕೊಂಡಾಗ ವೆರೈಟಿ ಮಾತ್ರ ತುಂಬಾ ಸೂಪರ್ ಆಗಿರತ್ತೆ.
ಹ್ಮ್ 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 ಹಾ ಚೆನ್ನಾಗಿದೆ.
ನೋಡ್ಕೊಳ್ಳಿ, ನೋಡಿ ಈ ತರ ಪಲ್ಲು ಬರತ್ತೆ.
ಓಕೆ, ಬಾಟಿಕ್ ಪ್ರಿಂಟ್ಸ್ ಇದೆಯಲ್ಲ ಮೇಡಮ್, ಪಲ್ಲು ಎಲ್ಲ?
ನೋಡಿ, ಬಾಟಿಕ್ ಪ್ರಿಂಟ್ಸ್ ಇರತ್ತೆ. ಇದು ದಾಬು ಪ್ರಿಂಟ್ಸು ಅಂತಾರೆ, ಬಾಟಿಕ್ ಪ್ರಿಂಟ್ಸು ಇರತ್ತೆ, ಎರಡು ಮಿಕ್ಸ್ ಆಗಿರತ್ತೆ.
ಓಕೆ. ಹ್ಮ್
ಒಳ್ಳೆ ಕ್ವಾಲಿಟಿ ಇರತ್ತೆ. ನೋ ಐರನ್, ನೋ ಸ್ಟಾರ್ಚು, ಹರಡಲ್ಲ ಅಂಟಲ್ಲ ಸಾರೀಸು.
ಹ್ಮ್ ಹಾ
ಆ ತರ ಇದ್ರೇನೆ ಎಲ್ಲಾರು ಲೈಕ್ ಮಾಡ್ತಾರೆ. ಅದಕ್ಕೆ ಈ ತರನೇ ತರಿಸೋದು ನಾವು. ನಮ್ಮ ಅಂಗಡಿಲಿ ಯಾವತ್ತೇ ಆಗ್ಲಿ ನೋ ಐರನ್ ನೋ ಸ್ಟಾರ್ಚ್ ಆ ತರನೇ ತರಿಸೋದು.
ಓಕೆ. ಹಾ ಈ ಸಾರಿ ಎಷ್ಟು ಮೀಟರ್ ಬರುತ್ತೆ?
ಇದು ಸೇಮ್ ಎಲ್ಲಾನು saree five and half saree, eighty centimetre blouse ಬರುತ್ತೆ ಆ ತರ.
ಸೇಮ್ blouse ಬರುತ್ತೆ. ಹಾ ಅದೊಂದು ಕೆಲಸ ಕಡಿಮೆ ಆಯ್ತಲ್ಲ, ಐರನ್ ಸ್ಟಾರ್ಚ್ ಮಾಡೋಕೆ ಕೆಲವರಿಗೆ ಟೈಮ್ ಇರಲ್ಲ ಇವಾಗ ಎಲ್ಲಾರ್ಗು.
ಹೌದೌದು ಮೇಡಮ್, ಎಲ್ಲಾರು ಎಲ್ಲರೂ ಇಷ್ಟಪಡೋದೇ ಅದು.
ವಾಶ್ ಅಂಡ್ ವೇರ್ ಸ್ಯಾರಿನೇ ಇವಾಗ ಇಷ್ಟಪಡೋದು.
ಎಲ್ಲರಿಗೂ ವಾಶ್ ಅಂಡ್ ವೇರ್ ಇರ್ತಾವಲ್ಲ ಆ ತರ.
ಹ್ಮ್
ಒಂದ್ಸರಿ ಕ್ಲೀನಾಗಿ ಮಡ್ಚಿಟ್ಬಿಟ್ಟು ಒಂದ್ಸರಿ ಬೈ ಚಾನ್ಸ್ ಒಬ್ಬೊಬ್ರು ಐರನ್ ಇಲ್ಲದೆ ಹಾಕೊಳ್ಳೋದೇ ಇಲ್ಲ ಹೆಂಗಿದ್ರು ಅಂತವ್ರಿಗೆ ಒಂದ್ಸರಿ ಐರನ್ ಮಾಡಿದ್ರೆ ಒಂದು three two to three times ಉಟ್ಕೋಬಹುದು ಆರಾಮಾಗಿ.
ಹ್ಮ್ use ಮಾಡ್ಬೋದು. ಹಾ ಮೇಡಮ್, ಇದ್ರಲ್ಲಿ ಬ್ಲೌಸ್ ನೋಡೋಣ ಯಾವ ತರ ಬರುತ್ತೆ ಅಂತ.
ಆಯ್ತು, ತೋರಿಸಿ ನೋಡಿ, ಇದು ಬ್ಲೌಸ್ ಬರುತ್ತೆ.
ಇದು ಬ್ಲೌಸಾ? ಹಾ, ಇದು ಬ್ಲೌಸು, ಇದೆಲ್ಲ ಬಾಡಿ ಪ್ರಿಂಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾಂ, ಬಾಡಿ ಎಲ್ಲ. ಹ್ಞೂ, ಹೌದು
ಒಂಥರ ಯೂನಿಕ್ ಪ್ರಿಂಟ್ ಇದ್ದಂಗಿದೆ ಇದೆಲ್ಲ ಅಲ್ಲ
ಹೌದು ಮೇಡಮ್, ಎಲ್ಲನೂ ಆ ಥರನೇ ಇರುತ್ತೆ.
ಮೇಡಮ್? ಇದೆಲ್ಲ ಏನ್ ಪ್ರೈಸ್?
ಇದೆಲ್ಲ price thousand two hundred.
Discount ಸಿಗುತ್ತಲ್ಲ ಇದಕ್ಕೆಲ್ಲ?
ಹಾಂ, ಇದರಲ್ಲೂ ten percent.
Ten percent ಡಿಸ್ಕೌಂಟ್ ಮಾಡ್ಕೊಡ್ತೀರಾ?
ಹಾಂ, ಹೌದು.
ಓಕೆ. ನಮ್ಮ ಚಾನಲ್ ಕಡೆಯಿಂದ ಬರೋರಿಗೆ ಎಕ್ಸ್ಟ್ರಾ ಒಂದು ಎಷ್ಟು ಪರ್ಸೆಂಟ್ ಕೊಡ್ಬೋದು?
ಇಲ್ಲ, ಆ್ಯಕ್ಚುಲ್ ಆಗಿ ನಿಮ್ಗೆ ನಿಮ್ಮ ಚಾನಲಿಂದ ಬಂದವ್ರಿಗೆ ಟೆನ್ ಪರ್ಸೆಂಟ್ ಕೊಡ್ತೀನಿ.
ಟೆನ್ ಪರ್ಸೆಂಟ್ ಹೇಳ್ತಿದ್ದೀರಾ.
ಹಾಂ, ಎಲ್ಲದರಲ್ಲೂ ಕೊಡಲ್ಲ, ಒಂದೊಂದ್ರಲ್ಲಿ ಒಂದೊಂದರಲ್ಲಿ ಇರತ್ತೆ, ಒಂದೊಂದ್ರಲ್ಲಿ ಇರಲ್ಲ.
ಓಕೆ. ಹಾಂ ಹಾಂ
ಯಾವ್ದ್ರಲ್ಲಿ ಕೊಡ್ತೀನಿ ಯಾವ್ದ್ರಲ್ಲಿ ಇಲ್ಲ ಅನ್ನೋದು ನಾನು ಎಲ್ಲ ಡೀಟೇಲಾಗಿ ಹೇಳ್ತೀನಿ, ಓಕೆನಾ?
ಹಾಂ ಓಕೆ ಮೇಡಮ್. ಇದೆಲ್ಲ ಯಾವ ಥರ ಸ್ಯಾರಿ?
ಇದೆಲ್ಲ ಪಾಂಪಾಮ್ ಸ್ಯಾರೀಸು. ಅಂದ್ರೆ ಪಾಂಪಾಮ್ ಅಂದ್ರೆ ಕೆಳಗಡೆ ಬಾರ್ಡ್ರಲ್ಲಿ ಪಾಂಪಾಮ್ ಹಾಕಿರ್ತಾರೆ.
ಪಾಂಪಮ್ ಸ್ಯಾರೀಸ್. ಹಾಂ
ಬಾರ್ಡ್ರು ಸ್ಯಾರಿ ಫುಲ್ಲು ಮತ್ತೆ ಪಲ್ಲುಗುನು ಪಾಂಪಾಮ್ ಹಾಕಿರ್ತಾರೆ.
ಓಕೆ
ಇದೆಲ್ಲ ಸ್ಯಾರೀಸ್ ಎಲ್ಲ ಪ್ಯೂರ್ ಜೈಪುರ್ ಕಾಟನ್ ಅಲ್ಲಿ ಮಾಡಿರೋದು.
ಓಕೆ.
ಇದೆಲ್ಲ ಆರ್ಡರ್ ಬೇಸ್ಡ್ ಅಲ್ಲಿ ಮಾಡ್ಸಿರ್ತೀವಿ.
ಹ್ಞೂ
ಯಾವ್ದಲ್ಲಿ ಇದು ಪ್ರೈಸ್ ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ.
ಓಕೆ.
ನಾರ್ಮಲ್ ಆಗಿ ನಿಮ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ ನಿಮ್ಮ ಚಾನಲ್ ಇಂದ ಬಂದವ್ರಿಗೆ.
ಹ್ಞೂ
ಇದು ಪಾಂಪಾಮ್ ಸ್ಯಾರೀಸ್ ಅಂತೂ ಸೂಪರ್ ಆಗಿರುತ್ತೆ. ನೀವು ಯಾವ್ದಾದ್ರು ವೇರ್ ಮಾಡಿ, ಲುಕ್ಕು ಅಷ್ಟೇ ಎಲಿಗೆಂಟ್ ಆಗಿರುತ್ತೆ.
ಹ್ಞೂ
ನೋಡಿ ಈ ತರ
ಹ್ಞೂ ಹೌದು, ತುಂಬ ಚೆನ್ನಾಗಿದೆ.
ಈ ತರ ಇರತ್ತೆ ನೋಡ್ಕೊಳ್ಳಿ ಸಾರಿ.
ಹಾ
ನೋಡಿ, ಈ ಇದೊಂಥರ ಸಾರಿ. ಈ ತರ ಪ್ಲೇನ್ ಬಂದ್ಬಿಟ್ಟು ಬಾರ್ಡರ್ ಬಂದಿರುತ್ತೆ, ಕೆಳಗಡೆ ಪಾಮ್ ಪಾಮು.
ಹ್ಮ್ ಹ್ಮ್
ಮತ್ತೆ ಇನ್ನ ಒಂದು ನಾನು ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಇದು ಪ್ರಿಂಟೆಡ್, ಎಲ್ಲ ವರ್ಲಿ ಪ್ರಿಂಟ್ ಇದೆ, ವರ್ಲಿ ಪ್ರಿಂಟ್ಸ್.
ಹಾ ವರ್ಲಿ ಪ್ರಿಂಟ್ಸ್
ಇದಕ್ಕೂ ಪಾಮ್ ಪಾಮ್ ಹಾಕಿದ್ದಾರೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರತ್ತೆ, ತುಂಬಾನೇ ಚೆನ್ನಾಗಿರತ್ತೆ.
ತುಂಬಾ ಅಲ್ಟಿಮೇಟ್ ಆಗಿದೆ. ಹ್ಮ್
ನೀವು ವೇರ್ ಮಾಡಿದ್ರು ಅಷ್ಟೇ ಲುಕ್ ಆಗಿರತ್ತೆ, ಕ್ಲಾಸಿ ಆಗಿರತ್ತೆ. ಈ ತರ ಇರತ್ತೆ.
ಹಾ ಮೇಡಮ್, ಇದು ಪಲ್ಲು ತೋರಿಸಿ ಮೇಡಮ್. ಇದು
ಹಾ, ತೋರಿಸ್ತೀನಿ ನೋಡ್ಕೊಳ್ಳಿ. ಪಲ್ಲು ಈ ತರ ಇರತ್ತೆ, ಪಲ್ಲು ಈ ತರ ನೋಡಿ.
ಪಲ್ಲು ಓಕೆ, ಹಾ, ತುಂಬಾ ಚೆನ್ನಾಗಿದೆ ಮೇಡಮ್.
ಪಲ್ಲುಗೆ ಕೆಳಗಡೆ ಎಲ್ಲ ಪಾಮ್ ಪಾಮ್ ಹಾಕಿದ್ದಾರೆ ನೋಡ್ಕೊಳ್ಳಿ.
ಹಾ ಓಕೆ,
ಇದೆಲ್ಲ ಪಾಮ್ ಪಾಮ್ ಹಾಕಿರೋದ್ರಿಂದ ಎಷ್ಟು ಲುಕ್ ಆಗಿದೆ.
ಹೌದು,
ನೀವು ಹಾಕೊಂಡಾಗೂ ವೇರ್ ಮಾಡಿದಾಗೂ ಅಷ್ಟೇ ಚೆನ್ನಾಗಿರತ್ತೆ ನೋಡಿ. ಈ ತರ ಬ್ಲೌಸ್ ಒಳಗಡೆ ಬರುತ್ತೆ, ಈ ತರ ಪ್ಲೇನ್ ಪ್ಲೇನ್ ಬ್ಲೌಸ್ ಬಂದಿರತ್ತೆ, ತುಂಬಾನೇ ಚೆನ್ನಾಗಿರುತ್ತೆ.
ಇದು ಪಲ್ಲು. ಹಾ, ಇದು ಪ್ಲೈನ್ ಬ್ಲೌಸ್ ಅಲ್ಲ? ಹಾ, ತುಂಬಾ ಚೆನ್ನಾಗಿರುತ್ತೆ. ಯೂಶಲಿ ಡಿಸೈನ್ ಇರೋ ಸೀರೆಗಳಿಗೆ ಪ್ಲೈನ್ ಬ್ಲೌಸ್ ಬಂದ್ರೆ ತುಂಬಾ ಚೆನ್ನಾಗಿರುತ್ತಲ್ಲ?
ಹೌದು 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 ಹೌದು, ಬ್ಲೌಸು ಪ್ಲೇನ್ ಬಂದಿದೆ, ಪ್ಲೇನ್ ಬಂದು ಕೆಳಗಡೆ ಬಾರ್ಡರ್ ಬಂದಿರತ್ತೆ ನೋಡಿ.
ಹಾ ಹಾ, ಚೆನ್ನಾಗಿದೆ. ಹಾ ಓಕೆ,
ಇಲ್ಲಿ ಇವಾಗ ನಾನು ಒಂದು ಡಿಸ್ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ.
ಹಾ ತೋರಿಸಿ ಮೇಡಮ್.
ನೋಡಿ
ಚೆನ್ನಾಗಿದೆ. ಆಫ್ಟರ್ ವೇರಿಂಗ್ ಕೂಡ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ.
ನೋಡ್ಕೊಳ್ಳಿ, ವ್ಯಾರಿಂಗ್ ಅಲ್ಲಿ ತುಂಬಾನೇ ಚೆನ್ನಾಗಿರತ್ತೆ, ಎಲಿಗೆಂಟ್ ಆಗಿ ಲುಕ್ ಇರತ್ತೆ.
ಹ್ಮ್ ಹೌದು.
ಮತ್ತೆ ಆಫೀಸ್ ವೇರ್ಗಾಗ್ಲಿ ಒಂದ್ ಸ್ವಲ್ಪ ಚಿಕ್ಕ ಸಣ್ಣ ಪಾರ್ಟಿಗಳು ಹುಡುಗಿಯರೆಲ್ಲ ಹಾಕೊಂಡು ಹೋಗ್ಬೇಕು ಅಂದ್ರೆ ಆ ತರ ಒಳ್ಳೆ ಕಲರ್ ಕಾಂಬಿನೇಷನ್ ನೋಡ್ಕೊಂಡು ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹಾ, ಚೆನ್ನಾಗಿರುತ್ತೆ.
ಅದರಲ್ಲೂ ಬ್ಲ್ಯಾಕ್, ಇವಾಗಿನ ಯಂಗ್ಸ್ಟರ್ ಎಲ್ಲ ಬ್ಲ್ಯಾಕ್ ಅಂದ್ರೆ ತುಂಬಾ ಇಷ್ಟಪಡ್ತಾರೆ.
ಹಾ ಹೌದು.
ಒಳ್ಳೆ ಬ್ಲ್ಯಾಕ್ ಕಲರ್ಸ್ ಇದೆ, ಬ್ಲ್ಯಾಕ್ ಕಲರ್ ಕಲರ್ ಅದು ತುಂಬಾನೇ ಚೆನ್ನಾಗಿದೆ ನೋಡಿ.
ಹ್ಮ್ ಈ ಗ್ರೀನ್ ಅಂತೂ ತುಂಬಾ ಚೆನ್ನಾಗಿದೆ ಮೇಡಮ್. ಗ್ರೀನ್ ತುಂಬಾ ಚೆನ್ನಾಗಿದೆ,
ಇವಾಗ ಈ ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ combination.
ಅಲ್ಟಿಮೇಟ್ ಆಗಿದೆ combination. Green, white, black.
Black and green black and green ಮತ್ತೆ ವೈಟ್ ಎಲ್ಲ ಒಳ್ಳೆ ಕಲರ್ ಕಾಂಬಿನೇಷನ್ ನೋಡಿ.
ಹ್ಮ್ ನಿಮ್ಮ ಹತ್ರ ಇರೋ ಸೀರೆಗಳು ಒಂದೊಂದನ್ನು ತುಂಬಾ ಚೆನ್ನಾಗಿದೆ.
ಒಂದೊಂದು ಹಂಗೆ ಚೆನ್ನಾಗಿರತ್ತೆ, ಹಂಗೆ ಬಿಡಬೇಕು ಹಂಗೆ ಇರ್ತದೆ ನೋಡಿ.
ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಗೊತ್ತಾಗಲ್ಲ. ಹಾ, ಅಷ್ಟು ಚೆನ್ನಾಗಿದೆ.
ಈ ತರ ನೋಡಿ, ಕಲರ್ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ.
ಹಾ, ಚೆನ್ನಾಗಿದೆ. ಹ್ಮ್ ಸೂಪರ್ ಆಗಿದೆ.
ಪ್ರೈಸ್ ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ.
Thousand five hundred. Okay.
ಇದು ಜೈಪುರ್ ಕಾಟನ್ ಲೆನಿನ್ ಸ್ಯಾರೀಸು, ತುಂಬಾನೇ ಚೆನ್ನಾಗಿರುತ್ತೆ.
Linen ಸ್ಯಾರೀಸಾ? ಓಕೆ.
ಮತ್ತೆ normally washable, dry washing machine ಅಲ್ಲಿ ಯಾವ ತರ ಆದ್ರೂ ವಾಷಿಂಗ್ ಮಾಡ್ಬೋದು.
ಹ್ಮ್ ಬಿಡ್ ಹಾ
ಮತ್ತೆ ನಾರ್ಮಲಿ ಡಿಟರ್ಜೆಂಟ್ ಹಾಕ್ಬಿಟ್ಟು ನಾರ್ಮಲಿ ವಾಶ್ ಮಾಡಬೇಡಿ.
ಓಕೆ.
ಏನಿದ್ರು ನಮ್ಮ ಅಂಗಡಿಲಿ ಏನೇ ಸ್ಯಾರೀಸ್ ತಗೊಂಡ್ರು ಎಲ್ಲ ವಾಷಿಂಗ್ ಮಿಷನ್ ಅಲ್ಲೇ ಹಾಕ್ಬೇಕು.
ಹ್ಮ್ ಹಾ ಓಕೆ,
ನಮ್ದ್ರೆಲ್ಲ ಕೈಯಲ್ಲಿ ಒಗಿಬೇಡಿ, ಯಾಕಂದ್ರೆ ಡಿಟರ್ಜೆಂಟ್ ಸೋಪಲ್ಲೆಲ್ಲ ತುಂಬಾ ಕೆಮಿಕಲ್ಸ್ ಇರತ್ತೆ, ಅದಕ್ಕೋಸ್ಕರನೇ.
ಕೆಮಿಕಲ್ ಇರುತ್ತೆ. ಹ್ಮ್ ಹ್ಮ್
ನೋಡಿ, ಇದು linen sari, cotton linen sari super ಆಗಿರತ್ತೆ.
okay. ಹ್ಮ್ ಹಾ, ಇದಕ್ಕೂ ಡಿಸ್ಕೌಂಟ್ಸ್ ಇದೆ ಅಲ್ಲ?
Price thousand two hundred rupees. ಇದು ಟೆನ್ ಪರ್ಸೆಂಟ್ ಇರತ್ತೆ ಮೇಡಮ್, ಟೆನ್ ಪರ್ಸೆಂಟ್ ಇರತ್ತೆ ನಿಮ್ಮ ಚಾನಲಿಂದ ಬಂದ್ರೆ ಆಯ್ತಾ.
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗತ್ತೆ. ಓಕೆ ಮೇಡಮ್, ಬ್ಲೌಸ್ ಯಾವ ಥರ ಬರುತ್ತೆ?
ಬ್ಲೌಸ್ ಈ ತರ ಪ್ಲೇನ್ ಬರತ್ತೆ.
ಪ್ಲೈನ್ ಬರುತ್ತೆ. ಮೇಡಮ್, ಇದೆಲ್ಲ ಸಿಲ್ವರ್ ವರ್ಕಾ?
ಇದರಲ್ಲಿ ಆ, ಇಲ್ಲ, ಅದು ಸ್ವಲ್ಪ ಜರಿ ತರ ತೋರಿಸಿದ್ದಾರೆ ಅಷ್ಟೇ.
ಸಿಲ್ವರ್ ಜರಿ ತರ ಥ್ರೆಡ್ ವರ್ಕ್.
ಥ್ರೆಡ್ ವರ್ಕ್
ಹಾ ಹೌದು,
ಥ್ರೆಡ್ಡೆ ಮೇಡಮ್, ಫುಲ್ ಥ್ರೆಡ್ಡೆ.
ಎಲ್ಲ ಎಲ್ಲ ಥ್ರೆಡ್ ಇರತ್ತೆ, ನಿಮ್ಗೆ ಯಾವ್ದೂ ಏನು ಪ್ರಾಬ್ಲಮ್ ಇರಲ್ಲ.
ಥ್ರೆಡ್ ಏನಾ? ಓಕೆ, ಹಾ ಓಕೆ, ಸೂಪರ್ ಆಗಿದೆ ಮೇಡಮ್.
ಆ ಕ್ವಾಲಿಟಿ ಮಾತ್ರ ಸೂಪರ್ ಆಗಿರತ್ತೆ. ಹಾ ಹಾ ನೋಡಿ, ನಿಮ್ಗೆ ನಿಮ್ಗೆ ಅರ್ಥ ಆಗತ್ತೆ ನೋಡಿ.
ನೋಡಿದ್ರೆ ಗೊತ್ತು, ಫೀಲಿಂಗ್ ಅಲ್ಲಂತೂ ಗೊತ್ತಾಗ್ತಿದೆ, ತುಂಬಾ ಚೆನ್ನಾಗಿದೆ.
ಈ ತರ ನೋಡಿ, ಹಿಂಗ ಅಂದ್ರೂನು ಏನು ಆಗಲ್ಲ.
ಹ್ಮ್ ಹಾ, ಏನ ರಿಂಕಲ್ಸ್ ಬರ್ತಿಲ್ಲ.
Normally normally washable dryer washing machine ಈ ತರ ನೋಡಿ ಹಿಂಗ್ ಮಾಡಿದ್ರು ಏನಾಗಲ್ಲ ನೋಡ್ಕೊಳ್ಳಿ.
ಹಾ ಓಕೆ. ಹ್ಮ್
ಆದ್ರೆ ವೇರ್ ಮಾಡಿದ್ರು ಸೂಪರ್ ಆಗಿರುತ್ತೆ. ಇದು ಬ್ಲೌಸ್ ಇದೆ, ಮತ್ತೆ ಇದು ಅಲ್ಲೂ ಬರತ್ತೆ, ಏನು ಆಗಲ್ಲ.
ಹ್ಮ್ ಮೇಡಮ್, ಇದು ಕಲರ್ ಏನು ಹೋಗಲ್ವಾ ವಾಷಿಂಗ್ ಅಲ್ಲಿ?
ನೀವು ವಾಷಿಂಗ್ ಮಿಷನ್ ಅಲ್ಲಿ ಮಾತ್ರ ಹಾಕ್ಬೇಕಷ್ಟೇ.
ಏನಾಗಲ್ಲ. ವಾಷಿಂಗ್ ಮಿಷಿನ್ ಹಾಕ್ಬೇಕು ಇವೆಲ್ಲ.
ಆ ನಮ್ಮ ಅಂಗಡಿಲಿ ಏನೇ ಬಟ್ಟೆ ತಗೊಂಡ್ರು ಪ್ರತಿಯೊಂದು ವಾಷಿಂಗ್ ಮಿಷನ್ ಅಲ್ಲೇ ವಾಶ್ ಮಾಡಿ ಅಷ್ಟೇ.
ಹಾ ಹಾ ಓಕೆ,
ನಮ್ದು ನಮ್ದು ಒಂದೇ ಅದೇ ಕಂಡೀಷನ್ ಅಷ್ಟೇ.
ಹೌದಾ? ಓಕೆ.
ಮತ್ತೆ ಬಿಸಿಲಲ್ಲಿ ಹಾಕಬೇಡಿ, ನೆರಳಲ್ಲಿ ಹಾಕಿ ಒಣಗಿಸ್ಕೊಳ್ಳಿ.
ಬಿಸಲ್ ಹಾಕ್ಬಾರ್ದು. ಯೂಶಲಿ ಯಾವುದೇ ಬಟ್ಟೆ ಕೂಡ ಬಿಸಲ್ ಹಾಕ್ಬಾರ್ದು ಆಕ್ಚುಲಿ ಹೇಳ್ಬೇಕಂದ್ರೆ.
ಹಾಕ್ಬಾರ್ದು ಆಕ್ಚುಲ್ ಆಗಿ, ಯಾಕಂದ್ರೆ ಇವಾಗಿರೋ ಬಿಸಿಲ್ಗೆ ಎಂತ ಕಾಟನ್ ಇದ್ರೂ ಕಲರ್ ಹೊಟ್ಟೋಗುತ್ತೆ.
ಹಾ ಹ್ಮ್ ಸುಟ್ಟಿ ಹುರಿದೋಗ್ಬಿಡತ್ತೆ ಇವಾಗಂತೂ.
ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವು ಒಂದು ಅವಾಯ್ಡ್ ಆಗಿ ಹೇಳ್ತೀವಿ. ಆ ತರ ಮೇಂಟೈನ್ ಮಾಡಿದ್ರೆ ನಿಮ್ಗೆ ಏನು ಆಗಲ್ಲ, ತುಂಬಾನೇ ಚೆನ್ನಾಗಿರತ್ತೆ.
ಓಕೆ, ಹಾ ತುಂಬಾ ಚೆನ್ನಾಗಿದೆ.
ಅಷ್ಟು ಚೆನ್ನಾಗಿರೋ ಕ್ವಾಲಿಟಿ ಇದು. Linen saris price thousand two hundred rupees.
hmm Okay,
ಇದರಲ್ಲಿ ಪ್ರಿಂಟ್ಸ್ ಸ್ವಲ್ಪ ಬೇರೆ ಬೇರೆ ಇದೆ. ಇದು ವರ್ಲಿ ಪ್ರಿಂಟು.
ತೋರಿಸಿ ಮೇಡಮ್ ಬೇರೆ ಪ್ರಿಂಟ್ಸ್. ಹಾ, ಇದೆಲ್ಲ ವರ್ಲಿ ಪ್ರಿಂಟ್ಸ್ ಇದೆ.
ಹಾ, ಇದು ವರ್ಲಿ ಪ್ರಿಂಟು, ವರ್ಲಿ ಪ್ರಿಂಟು.
ಓಕೆ.
ಇದರಲ್ಲಿ ಸ್ವಲ್ಪ ಬೇರೆ ಪ್ರಿಂಟ್ಸು ಇದೆ ನೋಡ್ಕೊಳ್ಳಿ.
ಹ್ಮ್ ಹಾ, ಈ ಪ್ರಿಂಟು ಚೆನ್ನಾಗಿದೆ, ಸ್ವಲ್ಪ ಲೈಟ್ ಆಗಿದೆ ಪ್ರಿಂಟ್.
ಇದೊಂದು ಪ್ರಿಂಟ್ ಇದೆ ನೋಡಿ. ಈ ಅದರಲ್ಲೂ ಸ್ವಲ್ಪ ವೇರಿ ಇದೆ, ಸ್ವಲ್ಪ ವೇರಿ ಇದೆ. ಇವಾಗ ನಾನು ತೋರಿಸಿದ ಅದೇ ಸೇಮು.
ಹ್ಮ್ ಓಕೆ.
ಮತ್ತೆ ಇನ್ನೊಂದು ಇದು ಸೂರ್ಯ ತರ ಪ್ರಿಂಟು.
ಹಾ, ಇದು ಕೂಡ ಚೆನ್ನಾಗಿದೆ, ಸೂರ್ಯ ತರ ಇದೆ.
ಈ ತರ ಇಷ್ಟು ಪ್ರಿಂಟ್ಸ್ ಇದಾವೆ ಇದರಲ್ಲಿ.
ಹ್ಮ್
ತುಂಬಾನೇ ಚೆನ್ನಾಗಿರುತ್ತೆ. ವೇರ್ ಮಾಡಿದ್ರು ಅಷ್ಟೇ ಲುಕ್ ಆಗಿರುತ್ತೆ, ಕ್ಲಾಸಿ ಆಗಿರುತ್ತೆ.
ಹ್ಮ್ ಹೌದು.
ನೀವು ನಾರ್ಮಲಿ ಡೈ ವಾಷಬಲ್ ಮಾಡಿ ಉಟ್ಕೋಬಹುದು.
ಓಕೆ ಮೇಡಮ್, ಇಷ್ಟು ಸಾರಿ ಒಂದೇ ಪ್ರೈಸ್ ಅಲ್ವಾ?
ಹಾ, ಒಂದೇ ಪ್ರೈಸ್ ಇರುತ್ತೆ.
ಹ್ಮ್ Two hundred ಇದೆ.
Price thousand two hundred rupees.
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀರಾ ನಮ್ಮ ಚಾನಲ್ ಕಡೆಯಿಂದ ಬರೋರಿಗೆ?
ಹಾಂ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ನಿಮಗೆ.
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀರಾ?
ಹಾಂ ಹೌದು, ಓಪನ್ ಮಾಡಿ ನಿಮಗೆ ವೇರ್ ಮಾಡಿ ತೋರಿಸ್ತೀನಿ ನೋಡಿ.
ವೇರ್ ಮಾಡಿ ತೋರಿಸ್ತೀರಾ? ಓಕೆ.
ತುಂಬಾನೇ ಚೆನ್ನಾಗಿರತ್ತೆ.
ಹ್ಮ್
ನಿಮಗೆ ಹರಡಲ್ಲ, ಅಂಟಲ್ಲ, ಅಂಟ್ಕೊಳ್ಳಲ್ಲ.
ಹರಡ್ಕೊಳ್ಳಲ್ಲ, ಅಂಟ್ಕೊಳ್ಳಲ್ಲ. ಓಕೆ.
ಈ ಸ್ಯಾರಿ ಯಾವತ್ತೇ ಆಗಲಿ ತುಂಬಾ ಕೂಲ್ ಆಗಿರತ್ತೆ, ಆರಾಮಾಗಿರತ್ತೆ.
ಹ್ಮ್ ಹ್ಮ್ ಹ್ಮ್
ನೋಡ್ಕೊಳ್ಳಿ, ಇದು ಪಲ್ಲು.
ಓಕೆ.
ಹರಡಲ್ಲ, ಅಂಟಲ್ಲ. ನಾರ್ಮಲಿ ವಾಷಬಲ್ ಮಾಡಿ ವಾಷಿಂಗ್ ಮಿಷನ್ ಅಲ್ಲಿ ವಾಶ್ ಮಾಡಿ.
ನೀವು ಯೂಸ್ ಮಾಡಿದ್ದೀರಾ ಮೇಡಮ್ ಈ ಸಾರಿ?
ನಾನೆಲ್ಲ ಯೂಸ್ ಮಾಡಿದ್ದೀನಿ. ನಾನು ವೇರ್ ಮಾಡಿ ಕೂಡ ನಾನು ನೋಡಿದ್ದೀನಿ.
ಹಾ
ಎಲ್ಲ ನಾನು ಟ್ರಯಲ್ ಮಾಡಿಸ್ಬಿಟ್ಟು ಆಮೇಲೆ ನಾನು ಹೊಸದಾಗಿ ತರೋದು, ಸೇಲ್ ಮಾಡೋದು.
ಸೇಲ್ ಮಾಡೋದು. ಹಾ ಓಕೆ.
ಯಾವುದೇ ಆಗಲಿ ಒಂದೊಂದು ಪೀಸ್ನ ನಾನು ಟ್ರಯಲ್ ಮಾಡ್ತೀನಿ.
ಹಾ ಹಾ
ಹಾಂ, ಒಂದೊಂದು ಪೀಸ್ನ ಹೆಂಗೂ ನನಗೆ ಬೇಕಲ್ವಾ, ಅವಾಗ ಒಂದು ಪೀಸ್ ತಗೊಂಡು ಒಂದು ಟ್ರಯಲ್ ಮಾಡಿ ನೋಡ್ಬಿಟ್ಟು ಆಮೇಲೆ ನಾನು ತರಿಸೋದು.
ಹ್ಮ್ ಓಕೆ.
ಆದಷ್ಟು ಒಳ್ಳೆ ಕ್ವಾಲಿಟಿ ನಾನು ಮೇಂಟೈನ್ ಮಾಡ್ತೀನಿ.
ಹಾ ಓಕೆ ಮೇಡಮ್. ಅದೇ ಮೇಡಮ್, ಕ್ವಾಲಿಟಿ ತುಂಬಾ ಚೆನ್ನಾಗಿದ್ರೆ ಮಾತ್ರ ಜನಗಳು ಎಲ್ಲಿದ್ರು ಹುಡ್ಕೊಂಡ್ ಬರ್ತಾರೆ ಇವಾಗ.
ಹ್ಞೂ, ಹೌದೌದು. ಹಾಂ, ನನ್ನ ಶಾಪ್ ಇಪ್ಪತ್ತು ಇಪ್ಪತ್ತು ವರ್ಷದಿಂದ ಇದೆ.
ಇಪ್ಪತ್ತು ವರ್ಷ ಆಗಿದೆ ಶಾಪ್ ಓಪನ್ ಆಗಿ.
ಹಾಂ, ಇಪ್ಪತ್ತು ವರ್ಷ ಆಗಿದೆ ಓಪನ್ ಮಾಡಿ.
ಹಾ
ಅವಾಗಿಂದ ಪರ್ಮನೆಂಟ್ ಕಸ್ಟಮರ್ಸ್ ಎಲ್ಲ ಇದ್ದಾರೆ.
ಹಾ
ನಂಗೆ ಒಳ್ಳೆ ಕ್ವಾಲಿಟಿ ಮೇಯ್ನಾಗಿ ಅದನ್ನ ನೋಡೇ ಬರ್ತಾರೆ ನನ್ನ ಹತ್ರ.
ಹಾ ಕ್ವಾಲಿಟಿ ಇದ್ರೆ ಎಲ್ಲಿದ್ರು ಹುಡ್ಕೊಂಡ್ ಬರ್ತಾರೆ.
ಮತ್ತೆ ಡಿಫ್ರೆಂಟ್ ವೆರೈಟೀಸ್ ತರಿಸ್ತೀನಿ.
ವೆರೈಟೀಸ್ ಕೂಡ ಡಿಫ್ರೆಂಟ್ ಇದೆ.
ಒಂದ್ಸಲಿ ಒಂದು ಕಲರ್ ಒಂದು ಡಿಸೈನ್ ಆ ಥರ ನಮ್ಮನೆ ನಮ್ಮಲ್ಲಿ ಇರೋದು.
ಹ್ಮ್
ಯಾಕಂದರೆ ಸೇಮ್ ಟು ಸೇಮ್ ಎಲ್ಲರೂ ವೇರ್ ಮಾಡೋಕೆ ಇಷ್ಟಪಡಲ್ಲ, ಎಲ್ಲರಿಗೂ ಯೂನಿಕ್ ಆಗಿರ್ಬೇಕಂತ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಒಂದ್ಸರಿ ಒಂದು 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 ಟೈಪು.
ಹೌದು ಹೌದು. ಹಾ ನೆಕ್ಸ್ಟ್ ಟೈಮ್ ತರ್ಸಲ್ಲ.
ಈ ಸಲ ಬಂದಿದ್ದು ನೆಕ್ಸ್ಟ್ ಟೈಮ್ಗೆ ಇರಲ್ಲ, ಆ ಥರ ಆ ಥರ ಇರುತ್ತೆ.
ಓಕೆ. ಹ್ಮ್ ಹಾ
ಕ್ವಾಲಿಟಿ ಅಷ್ಟೇ ಚೆನ್ನಾಗಿ ಕೊಡ್ತೀವಿ ಹಾಗೆ. ಇದೆಲ್ಲ ನಿಮಗೆ cotton linen, Jaipur cotton linen saris.
Okay.
ಇದನ್ನ ದಾಬು ಪ್ರಿಂಟ್ಸ್ ಅಂತ ಹೇಳ್ತಾರೆ.
ಹ್ಮ್
ದಾಬು ಪ್ರಿಂಟ್ಸ್ ಅಂದ್ರೆ ಈ ತರನೇ ಬರುತ್ತೆ, ಒಂಥರ ಬ್ಲರ್ ಬ್ಲರ್ ಆಗಿ ಒಂಥರ ಡಿಫ್ರೆಂಟ್ ಆಗಿ ಒಂದೊಂದು ಪ್ರಿಂಟ್ ಒಂದೊಂದು ತರ ಬರುತ್ತೆ.
ಹೌದು. ಹ್ಮ್
ಈ ದಾಬು prints price thousand three hundred rupees ಈ ಸಾರೀಸ್ ಎಲ್ಲ.
Okay.
Normally washable dryer washing machine ಅಲ್ಲಿ ಹಾಕೊಂಡು ವಾಶ್ ವಾಶ್ ಮಾಡ್ಕೊಳ್ಳಿ.
ಹ್ಮ್
ತುಂಬಾನೇ ಚೆನ್ನಾಗಿ ಬಾಳ್ಕೆನೂ ಬರುತ್ತೆ, ಮತ್ತೆ ನೀವು ಚೆನ್ನಾಗಿರತ್ತೆ. ಮತ್ತೆ ಸಪ್ರೇಟ್ ಆಗಿ ವಾಶ್ ಮಾಡ್ಕೊಳ್ಳಿ, ಯಾಕಂದ್ರೆ ವೈಟ್ ಜೊತೆಗೆ ಹಾಕ್ಬಿಡಿ, ಯಾವತ್ತೇ ಆಗ್ಲಿ ಯಾವುದೇ ಆಗ್ಲಿ ಹಾಕ್ಬಾರ್ದು.
ಹಾ ಓಕೆ ಓಕೆ.
ಆ ತರ ನೀವು ಮೇಂಟೈನ್ ಮಾಡ್ಕೊಂಡ್ರೆ ವೈಟ್ ಬಟ್ಟೆ ಮಾತ್ರ ಯಾವತ್ತೇ ಆಗ್ಲಿ ಕಲರ್ ಹೇಳ್ಕೊಳತ್ತೆ.
ವೈಟ್ ಬಟ್ಟೆ ಹಾಳಾಗತ್ತೆ ಅವಾಗ. ಹ್ಮ್ ಹೇಳ್ಕೊಳುತ್ತೆ.
ಅದಕ್ಕೋಸ್ಕರ ವೈಟ್ ಬಿಟ್ಟು ಬೇರೆದ್ರಲ್ಲಿ ಯಾವ್ದ್ರ ಜೊತೆಗೆ ಹಾಕೊಂಡ್ರು ಏನಾಗಲ್ಲ.
ಓಕೆ, ಯೂಶಲಿ ಸೀರೆಗಳನ್ನ ವಾಷಿಂಗ್ ಮಿಷಿನ್ ಹಾಕ್ಬೇಡ ಅಂತ ಹೇಳ್ತಾರೆ ಎಲ್ಲರೂ, ಬಟ್ ನೀವ್ ಹೇಳ್ತಿದ್ದೀರಾ ವಾಷಿಂಗ್ ಮಿಷಿನ್ ಹಾಕಿ ವಾಶ್ ಮಾಡಿ ಅಂತ.
ಯೂಶಲಿ ನಮ್ಮದು ಹಾಕೊಳ್ಳಿ. ಹೌದು ಹೌದು, ಲಿಕ್ವಿಡ್ ಲಿಕ್ವಿಡ್ ಸೋಪ್ ಯೂಸ್ ಮಾಡಿಬಿಟ್ಟು ವಾಷಿಂಗ್ ಮಾಡಿ, ಮತ್ತೆ ಡ್ರ ಬಿಸಿಲಲ್ಲಿ ಹಾಕಬೇಡಿ ಅಷ್ಟೇ.
ಓಕೆ, ಹಾ ಮೇಡಮ್, ಇದು ಓಪನ್ ಮಾಡ್ತೀರಾ? ತುಂಬಾ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ.
ಹಾಂ, ಒಂದು ಚೆನ್ನಾಗಿ ಆಯಿತು ಮೇಡಮ್, ಆಯಿತು. ಇದು ಕಾಟನ್ ಲೆನಿನ್ ದಾಬು ಪ್ರಿಂಟ್ಸ್ ಅಂತಾರೆ.
ಹಾ, ದಾಬು ಪ್ರಿಂಟ್ಸ್.
ಹಾಂ, ಪ್ರಿಂಟ್ಸ್ ಹೆಸರು ಕೂಡ ಒಂದೊಂದು ಇನ್ಕ್ಲೂಡ್ ಇರತ್ತೆ.
ಹೌದು,
ಈ ಪ್ರಿಂಟ್ಸ್ಗೆ ಒಂದೊಂದು ವ್ಯಾಲ್ಯೂ ಇರತ್ತೆ, ಆ ಥರನೇ ನೋಡ್ಕೊಳ್ಳಿ.
ಹಾ, ಇದೆಲ್ಲ ದಾಬು ಪ್ರಿಂಟ್ಸ್.
ಇದು ಹಾಂ ದಾಬು ಪ್ರಿಂಟ್ಸ್. ದಾಬು ಪ್ರಿಂಟ್ಸ್ ಎಲ್ಲ ಈ ಥರನೇ ಬರುತ್ತೆ, ಕ್ಲಾಸಿ ಆಗಿರ್ತವೆ.
ಓಕೆ, ಹ್ಮ್, ಹೌದು
ಮತ್ತೆ ಉಟ್ಕೊಂಡಾಗೂ ಕ್ಲಾಸ್ ಆಗು ಕಾಣುತ್ತೆ ನೋಡಿ.
ಹೌದು.
ಈ ತರ ಇರತ್ತೆ ಪಲ್ಲು, ಪಲ್ಲು ಈ ತರ ಇರತ್ತೆ.
ಹಾ, ಚೆನ್ನಾಗಿದೆ ಮೇಡಮ್, ಪಲ್ಲು ಚೆನ್ನಾಗಿದೆ.
ಬ್ಲೌಸ್ ಅದು ಥ್ರೆಡ್ ಇರತ್ತೆ ಮೇಡಮ್, ಎಲ್ಲಾನು ಥ್ರೆಡ್ ಇರತ್ತೆ.
ಇದೆಲ್ಲ ಥ್ರೆಡ್ ವೀವಿಂಗ್, ಥ್ರೆಡ್ ಅಲ್ಲೇ ಥ್ರೆಡ್ ಅಲ್ಲಿ ಮಾಡಿರೋದಲ್ವಾ? ಹಾ, ಥ್ರೆಡ್, ಸಿಲ್ವರ್ ಥ್ರೆಡ್.
ನಿಮ್ಗೇನ್ ಜರಿ ಬಂದ್ಬಿಟ್ಟು ಚುಚ್ಚೋದಾಗ್ಲಿ ಏನೂ ಆಗಲ್ಲ, ಆಯ್ತಾ?
ಹ್ಮ್, ಹಾ, ಚೆನ್ನಾಗಿದೆ.
ನೋಡಿ, ಈ ತರ ಬ್ಲೌಸುನು ಈ ತರ ಪ್ಲೇನ್ ಬ್ಲೌಸ್ ಬರತ್ತೆ,
ಹಾ, ಓಕೆ.
ಈ ತರ ಪ್ಲೇನ್ ಬ್ಲೌಸ್ ಇರತ್ತೆ. ಮತ್ತೆ ಕೆಳಗಡೆ ಹಾ ಈ ಸ್ಯಾರಿ ಉಟ್ಕೊಂಡಾಗು ನಿಮ್ಗೆ ಕ್ಲಾಸಿಯಾಗಿ ಲುಕ್ ಇರತ್ತೆ ನೋಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರತ್ತೆ, ಡೀಸೆಂಟ್ ಆಗಿರತ್ತೆ.
ಇದೆಲ್ಲ ಪ್ಯೂರ್ ಜೈಪುರ್ ಕಾಟನ್ ಎಲ್ಲ ತುಂಬಾ ಲುಕ್ ಆಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ. ಹ್ಮ್, ಹೌದು.
ಮೇನ್ ಆಗಿ ಎಲ್ಲರೂ ಇವಾಗ ಡೀಸೆಂಟ್ ಕ್ಲಾಸಿ ಲುಕ್ ಕೇಳ್ತಾರೆ ಇವಾಗೆಲ್ಲ.
ಹ್ಮ್, ಹೌದು. ಹ್ಮ್,
ನೋಡ್ಕೊಳ್ಳಿ, ಇದೆಲ್ಲ ಈ ತರ ಪಲ್ಲು ಎಲ್ಲ ಎಷ್ಟು ಚೆನ್ನಾಗಿ ಕಾಣತ್ತೆ.
ಗ್ರ್ಯಾಂಡ್ ಆಗಿದೆ ಪಲ್ಲು ಎಲ್ಲ.
ಹೌದು, ನೀವು ಸಿಂಗಲ್ ವೇರು ಮಾಡ್ಬೋದು, ತುಂಬಾ ತೆಳು ಕೂಡ ಇಲ್ಲ, ದಪ್ಪನೂ ಇಲ್ಲ.
ಹ್ಮ್, ಹೌದು. ಹ್ಮ್,
ನಿಮ್ಗೆ ಯಾವ ತರ ಸಿಂಗಲ್ ವೇರು ಮಾಡ್ಬೋದು, ಪಿನ್ ಪಿನ್ ಹಾಕಿ ಕೂಡ ಉಟ್ಕೋಬಹುದು, ಆರಾಮಾಗಿರತ್ತೆ, ಹರಡಲ್ಲ, ಅಂಟಲ್ಲ,
ಉಟ್ಕೊಳ್ಬೋದು. ಹ್ಮ್, ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತಲ್ಲ, ಮಾಡ್ಕೊಳ್ಬೋದು.
ತುಂಬಾ ಚೆನ್ನಾಗಿರತ್ತೆ. ನಾವು ನಾವು ಮಾಡ್ಕೋಬಹುದು ಆ ತರನೇ.
ಹ್ಮ್, thousand three hundred, ten percent discount ಕೊಡ್ತೀರಾ?
ಇದು price thousand three hundred. ಹಾ ಹಾ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಹಾ ಮೇಡಮ್, ಇದ್ರಲ್ಲಿ ಇಷ್ಟು ಕಲರ್ ಸಿಗುತ್ತಲ್ಲ?
ಹಾ, ಇದಿಷ್ಟು ಕಲರ್ಸ್ ಸಿಗತ್ತೆ.
ಬ್ಲೂ ಇದೆ, ಪಿಂಕ್ ಇದೆ, ಎಲ್ಲಾ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಇದೆಲ್ಲ ಇಷ್ಟು ಕಲರ್ಸ್ ಇದೆ, ಇದೆಲ್ಲ ಇಷ್ಟು ಕಲರ್ಸ್ ಇದೆ ನೋಡಿ, ಒಳ್ಳೊಳ್ಳೆ ಕಲರ್ಸ್.
ನೋಡಿ, ಬ್ಲೂ ಕಾಂಬಿನೇಷನ್ ಪಿಂಕ್ ತುಂಬಾ ಚೆನ್ನಾಗಿದೆ, ಎಲ್ಲಾ ಕಲರು ಚೆನ್ನಾಗಿದೆ.
ಇದೆಲ್ಲ ದಾಬು ಪ್ರಿಂಟ್ಸ್ ಅಂತಾರೆ.
ಹಾ, ಡಿಸೈನ್ಸ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ.
ಹಾ ಹೌದು, ಕ್ಲಾಸಿ ಆಗಿರತ್ತೆ.
ಹೌದು,
ಇದೆಲ್ಲ ಜೈಪುರ್ ಕಾಟನ್ ಲೆನಿನ್ ಸ್ಯಾರೀಸು. ಇದು ವೆಜಿಟೇಬಲ್ ಪ್ರಿಂಟ್ಸ್ ಇದೆ. ವೆಜಿಟೇಬಲ್ ಪ್ರಿಂಟ್ಸ್ ಅಲ್ಲಿ ಹಾ ವೆಜಿಟೇಬಲ್ ಪ್ರಿಂಟ್ಸ್ ಅಲ್ಲಿ ನಿಮ್ಗೆ ಕಲಂಕಾರಿ ಪ್ರಿಂಟ್ಸ್.
ವೆಜಿಟೇಬಲ್ ಪ್ರಿಂಟ್ಸ್. ಹ್ಮ್
ಅದಕ್ಕೆ ವೆಜಿಟೇಬಲ್ ಕಲರ್ಸ್ ತಗೊಂಡು ಕಲಂಕಾರಿ ಪ್ರಿಂಟ್ಸ್ ಮಾಡಿದ್ದಾರೆ.
ಮೇಡಮ್, ವೆಜಿಟೇಬಲ್ ಪ್ರಿಂಟ್ಸ್ ಅಂದ್ರೆ ಏನು? ಹಾ, ಹೌದಾ?
ಆ ತರ ಕಲರ್ಸ್ ಹಾಕಿ ಮಾಡಿರೋದ್ರಿಂದ ನೀವು ಅಷ್ಟೇ ಕೇರ್ಫುಲ್ ಆಗಿ ವಾಶ್ ಮಾಡಿದ್ರೆ, ನಾರ್ಮಲ್ ಆಗಿ ಇದು ಲಿಕ್ವಿಡ್ ಸೋಪ್ ಹಾಕೊಂಡು, ಇಲ್ಲಾಂದ್ರೆ one not five bar soap ಬರ್ತದಲ್ವಾ, ಅದರಲ್ಲೂ ನೀವು ವಾಶ್ ಮಾಡಿದ್ರೆ ಚೆನ್ನಾಗಿ ಬಾಳಿಕೆ ಬರುತ್ತೆ, ನೋಡಕ್ಕೂ ಚೆನ್ನಾಗಿರತ್ತೆ, ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿರತ್ತೆ, ಡಿಮ್ ಎಲ್ಲ ಆಗಲ್ಲ.
ಹ್ಮ್ ಹ್ಮ್ hmm, ಬಾಳಿಕೆ ಬರುತ್ತೆ. ಹ್ಮ್, ಡಿಮ್ ಆಗಲ್ಲ ಕಲರ್ಸ್ ಎಲ್ಲ. ಹಾ,
ಅದಕ್ಕೆ ಆ ಥರ ಸೋಪ್ಗಳಲ್ಲೂ ಯೂಸ್ ಮಾಡ್ಬೋದು. ಆದರೆ ನಾರ್ಮಲ್ ಸೋಪ್ಗಳೆಲ್ಲ ಯೂಸ್ ಮಾಡ್ತೀವಿ ಆ ಥರ.
ಓಕೆ. ಹಾ,
ಇದ ಇಲ್ಲಾಂದ್ರೆ ಲಿಕ್ವಿಡ್ ಸೋಪಲ್ಲಿ ವಾಶ್ ಮಾಡಿ, ಇಲ್ಲಾಂದ್ರೆ ಶಾಂಪೂ ವಾಶ್ ಮಾಡಿ, ಇನ್ನೂ ಒಳ್ಳೇದು.
shampoo wash, shampoo wash better ಅನ್ಸುತ್ತೆ.
Shah ಬೆಸ್ಟ್ ಅಂದರೆ shampoo wash ಆರಾಮಾಗಿ ವಾಶ್ ಮಾಡಿದ್ರೆ ಅದರಿಂದ ತುಂಬ ಚೆನ್ನಾಗಿರುತ್ತೆ.
Shampoo wash better. Okay. ಹ್ಮ್ ಮೇಡಮ್, ಓಪನ್ ಮಾಡಿ ಮೇಡಮ್ ಯಾವ್ದಾರು ಒಂದು.
ಇವಾಗ ನಾನು ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡ್ಕೊಳ್ಳಿ.
ಹ್ಮ್,
ಇದು ಒಂದು ಕಲಂಕಾರಿ ಪ್ರಿಂಟ್ಗಳು. ಕಲಂಕಾರಿ ಅಂದರೆ ಎಲ್ಲರಿಗೂ ತುಂಬಾನೇ ಇಷ್ಟಪಡ್ತಾರೆ ನೋಡಿ.
ಹೌದು, ಇವಾಗ ಟ್ರೆಂಡಿಂಗ್ ಅಲ್ಲಿರೋದು ಕಲಂಕಾರಿ ಪ್ರಿಂಟ್ಸ್.
ಇವಾಗ ಟ್ರೆಂಡಿಂಗ್ ಅಂತ ಏನಿಲ್ಲ, ಅದು ಲೈಫ್ ಟೈಮ್ ಎಲ್ಲರಿಗೂ ಇಷ್ಟಪಡುವಂತ ಕಲಂಕಾರಿ ಪ್ರಿಂಟ್ಸ್ ಇದು.
ಹಾ ಹಾ, ಪಲ್ಲು ನೋಡಿ ತುಂಬಾ ಚೆನ್ನಾಗಿದೆ.
ಇದು ನೋಡಿ, ಪಲ್ಲು ಈ ತರ ಬರತ್ತೆ ನೋಡಿ, ಪಲ್ಲು ಈ ತರ ಬರತ್ತೆ.
ಹ್ಮ್, ಹಾ,
ಸ್ಯಾರಿನ ನಾನು ಇವಾಗ ಡಿಸ್ಪ್ಲೇ ಮಾಡ್ತೀನಿ, ಒಂದ್ಸಾರಿ ನೋಡ್ಕೊಳ್ಳಿ, ತೋರಿಸ್ತೀನಿ ತೋರಿಸ್ತೀನಿ.
ಓಕೆ. ಬ್ಲೌಸ್ ಯಾವ ತರ ಬರುತ್ತೆ? ಬ್ಲೌಸ್ ಪ್ಲೈನ್ ಬರುತ್ತಾ?
ಹಾ, ಪ್ಲೇನ್ ಬರತ್ತೆ ನೋಡಿ. ಇವಾಗ ಸ್ಯಾರಿ ಈ ತರ ಬರುತ್ತೆ.
ಹಾ, ತುಂಬಾ ಚೆನ್ನ, ಪಲ್ಲು ತುಂಬಾ ಚೆನ್ನಾಗಿದೆ.
ಹೌದು, ಪಲ್ಲು ತುಂಬಾನೇ ಚೆನ್ನಾಗಿ ಎಲಿಗೆಂಟ್ ಆಗಿರತ್ತೆ, ಎಲ್ಲ ರಿಚ್ ಆಗಿದೆ.
ರಿಚ್ ಆಗಿದೆ ಅಲ್ಲ ಪಲ್ಲು? ಹ್ಮ್.
ಇದರ ಪಲ್ಲು ಸ್ಯಾರಿ ಮಾತ್ರ ಕಲಂಕಾರಿ ಪ್ರಿಂಟ್ಸು.
ಓಕೆ,
ಕಲಂಕಾರಿ ಪ್ರಿಂಟ್ಸ್ ಇರೋದ್ರಿಂದ ಎಲ್ಲರಿಗೂ ಲೈಕ್ ಆಗುತ್ತೆ, ತುಂಬಾ ಖುಷಿ ಆಗತ್ತೆ. ಅದು ವೇರ್ ಮಾಡೋದ್ರಲ್ಲೇ ಅದರಲ್ಲೇ ಒಂದು ಖುಷಿ ಇರತ್ತೆ.
ಹೌದು.
ಆ ಕಲಂಕಾರಿ ಅಂದ್ರೆ ಫೇವ್ರೆಟ್ ಎಲ್ಲಾರ್ಗು.
ಹ್ಮ್.
ಇದರಲ್ಲಿ ಬ್ಲೌಸ್ ನೋಡಿ, ಬ್ಲೌಸ್ ಈ ತರ ಪ್ರಿಂಟೆಡ್ ಕೊಟ್ಟಿರ್ತಾರೆ ನೋಡಿ, ಈ ತರ ಪ್ರಿಂಟೆಡ್ ಇರತ್ತೆ.
ಹಾ. ಹ್ಮ್.
Small prints, ಜರಿ ಇರತ್ತೆ ಮತ್ತೆ ಬಾರ್ಡರ್ ಇರತ್ತೆ.
Okay.
ಉಟ್ಕೊಂಡ್ರು ತುಂಬಾ ಎಲಿಗೆಂಟ್ ಕಾಣತ್ತೆ, ನಿಮಗೆ ಬೇಜಾರೇ ಆಗಲ್ಲ.
ಹ್ಮ್.
ಬೆಳಗ್ಗಿಂದ ಸಾಯಂಕಾಲವರೆಗೂ ಯಾವ ಎಷ್ಟೊತ್ತಾದ್ರೂ ಉಟ್ಕೋಬೇಕು ಅನ್ಸುತ್ತೆ, ಆ ತರ ಇರತ್ತೆ.
ಹ್ಮ್.
ನಿಮ್ಗೆ ಬೆಳಗ್ಗಿಂದ ಬೇರೆ ಸ್ಯಾರೀಸ್ ಒಂದೊಂದು ಸ್ಯಾರೀಸ್ನ ನಾವು ಬೇಡ ಅಂತ ಅನಿಸ್ತಾ ಇರತ್ತೆ.
ಹೌದು ಮೇಡಮ್, ಹಬ್ಬಗಳ ದಿವಸ ಬೆಳಗ್ಗೆ ಒಂದು ಸೀರೆ ಉಟ್ಟಾಗ ತೆಗಿಬೇಕು ಅನಿಸ್ತಿರತ್ತೆ.
ಆದ್ರೆ ಈ ಹೌದು, ನಿಮ್ಗೆ ತೆಗಿಬೇಕು ಅನಿಸ್ತಾ ಇರತ್ತೆ. ಆದ್ರೆ ಈ ಸ್ಯಾರೀಸ್ ಮಾತ್ರ ನೀವು ವೇರ್ ಮಾಡಿದ್ರೆ, ನೀವು ಹಿಂಗ ಹಾಕೊಂಡು ನೋಡಿದ್ರೇನೆ ಗೊತ್ತಾಗುತ್ತೆ ಕೂಲ್ನೆಸ್.
ಹ್ಮ್. ಹ್ಮ್.
ನೋಡಿ, ಈ ತರ ಇದ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ವೇವಿ ಆಗಿದೆ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರತ್ತೆ.
ಹ್ಮ್. ಹ್ಮ್.
ನೋಡಿ, ವೇರ್ ಮಾಡಿದ್ರು ಅಷ್ಟೇ ಲುಕ್ ಆಗಿರುತ್ತೆ. ಅದು ಕಲಂಕಾರಿ ಅಂದ್ರೆ ಸೂಪರ್ ಆಗಿರತ್ತೆ.
ಹೌದು.
ಆ ತರ ಪ್ರಿಂಟ್ಸ್ ಎಲ್ಲ ಇರೋದ್ರಿಂದ ನೀವು ಯಾರಿಗೆಲ್ಲ ಬೇಕು ಬಂದು ತಗೊಳ್ಬೋದು.
ಹ್ಮ್. ಹಾ.
Price thousand five hundred rupees. ನಿಮ್ಮ ಚಾನಲ್ ಇಂದ ಬಂದವ್ರಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ ಮೇಡಮ್.
ಡಿಸ್ಕೌಂಟ್ಸ್ ಕೂಡ ಕೊಡ್ತೀರಾ? ಓಕೆ ಮೇಡಮ್, ಈ ತರ ಸೀರೆಗಳು ಯಾವಾಗಲೂ ಸಿಗುತ್ತಾ ನಿಮ್ಮ ಹತ್ರ?
ಅದೇ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಸಾರಿ ಸೀಸನ್ ವೈಸು ನಿಮಗೆ ಇವಾಗ ಸಮ್ಮರಲ್ಲಿ ಏನು ಬೇಕು ಆ ಥರ, ವಿಂಟರಲ್ಲಿ ಏನು ಬೇಕು ಆ ಥರ, ಈ ಸಮ್ಮರ್ ಫೆಸ್ಟಿವಲ್ಗೆ ಏನು ಆ ಥರ ಸ್ಯಾರೀಸು ಎಲ್ಲ ಥರನೂ ತರಿಸ್ತಾ ಇರ್ತೀವಿ.
Season wise. ಹಾ. ಫೆಸ್ಟಿವಲ್ಸ್ಗೆ ಏನ್ ಬೇಕು ಅದನ್ನ ತರಿಸ್ತೀರಾ? ಓಕೆ. ಹ್ಮ್.
ಇದರಲ್ಲೆಲ್ಲ ಸಿಂಪಲ್ ಇಂಪಾರ್ಟೆಂಟ್ ಏನು ಗೊತ್ತಾ, ನಾನು ಹಾಕಿದ ತಕ್ಷಣ ನೀವು ನೋಡಿ ತಗೊಳ್ಬೋದು.
ಹ್ಮ್. ಹಾ, okay.
ಹಾಗೆ Jaipur modal rayon saris.
Modal rayon saris. Okay.
ಹೌದು, ಇದೆಲ್ಲ ಅಜ್ರಕ್ ಪ್ರಿಂಟ್ಸು ಮತ್ತೆ ಸ್ವಲ್ಪ ದೊಡ್ಡ ದೊಡ್ಡ ಬೂಟಿ ಪ್ರಿಂಟ್ಸು ಎಲ್ಲದರಲ್ಲೂ ಮಿಕ್ಸ್ ಆಗಿರುತ್ತೆ.
ಹ್ಮ್.
ಇದು ಒಂದೊಂದು ಪೀಸ್ ಒಂದೊಂದು ಕಲರ್ ಒಂದು ಪ್ರಿಂಟ್ ಬರುತ್ತೆ. ಜಾಸ್ತಿ ಬ್ಲೂನಲ್ಲೇ ಬರುತ್ತೆ, ಬ್ಲೂ ಅಂಡ್ ರೆಡ್ ಅಲ್ಲಿ ಜಾಸ್ತಿ ಬರುತ್ತೆ ಈ ಪ್ರಿಂಟ್ಸ್ ಎಲ್ಲ. Price thousand six hundred rupees.
Okay.
ಇದು ಮೊಡಾಲ್ ರಯಾನ್ ಅಂತಾರೆ. ಮೊಡಾಲ್ ಸಾರೀಸು ನಿಮಗೆ ಗೊತ್ತಿರಂಗೆ ಅಜ್ರಕ್ ಪ್ರಿಂಟ್ ಅಲ್ಲಿ ಬರುತ್ತೆ ನೋಡಿ.
ಹ್ಮ್.
ಇವಾಗ ಈ ಬಾರ್ಡರ್ ಅಲ್ಲಿ ನೀವು ಅಜ್ರಕ್ ಪ್ರಿಂಟ್ ಬಾರ್ಡರ್ ಹಾಕಿದ್ದಾರೆ, ಇದು ಇಕ್ಕತ್ ಪ್ರಿಂಟ್ ಹಾಕಿದ್ದಾರೆ.
ಹ್ಮ್. ಓಕೆ. ಇಕ್ಕತ್ ಪ್ರಿಂಟ್ ಇದೆಲ್ಲ. ಓಕೆ
ಇಕ್ಕತ್ ಪ್ರಿಂಟು, ಈ ತರ ದೊಡ್ಡ ದೊಡ್ಡ ಬುಟ್ಟ ಪ್ರಿಂಟು.
ಮೇಡಮ್, ಓಪನ್ ಮಾಡ್ತೀರಾ?
ಹಾ ಮಾಡ್ತೀನಿ.
ತುಂಬಾ ಚೆನ್ನಾಗಿದೆ. ಈ ಕಲರ್ ಚೆನ್ನಾಗಿದೆ, ಪ್ರಿಂಟ್ ಕೂಡ ಚೆನ್ನಾಗಿದೆ ಇದು.
ಯಾವ ತರ ಆಯ್ತು, ನಿಮ್ಗೆ ಯಾವ ತರ ಬೇಕು ಅಂದ್ರೆ ಒಂದು ಓಪನ್ ಮಾಡಿ ಡಿಸ್ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ.
ಹಾ, ತೋರಿಸಿ ಮೇಡಮ್. ಸಾಫ್ಟ್ ಇದೆಲ್ಲ ಮೆಟೀರಿಯಲ್ ತುಂಬಾ ಇದು.
ಹೌದು, ತುಂಬಾ ನಿಮ್ಗೆ Mysore silk crepe Mysore silk saris ಇರತ್ತಲ್ವಾ, ಆ ತರನೇ ಆ ಫೀಲಿಂಗೇ ಇರುತ್ತೆ ನಿಮ್ಗೆ.
ಹಾ, ಆ ಲುಕ್, ಆ ಫೀಲಿಂಗ್ ಬರತ್ತೆ ಇದು.
ಸೇಮ್ ಪ್ರಿಂಟೆಡ್ ಮೈಸೂರ್ ಸಿಲ್ಕ್ ನೀವು ವೇರ್ ಮಾಡಿದ್ರೆ ಹೇಗಿರುತ್ತೋ ಅದೇ ಸೇಮ್ ಇರುತ್ತೆ ನೋಡಿ.
ಹಾ, ಅದೇ ಫೀಲಿಂಗ್ ಇರುತ್ತಾ? ಹಾ, ಓಕೆ.
ಈ ತರ ಬರುತ್ತೆ ಸಾರಿ, ಸೂಪರ್ ಆಗಿರತ್ತೆ.
ಇದೆಲ್ಲ ಥ್ರೆಡ್ ಥ್ರೆಡ್ ವರ್ಕ್ ಇದೆಲ್ಲ?
ಪ್ರಿಂಟ್ಸ್ ಎಲ್ಲ ಥ್ರೆಡ್ ಇರುತ್ತೆ ಮೇಡಮ್, ಏನು ಆಗಲ್ಲ ನಿಮ್ಗೆ, ಚುಚ್ಚಲ್ಲ, ಇದು ಶೆಕೆ ಆಗ್ಬಿಟ್ಟು ಇದು ತೆಗಿಬೇಕು ಅನ್ಸಲ್ಲ.
ಥ್ರೆಡ್ ಏನಾಗಲ್ಲ. ಹಾ, ಓಕೆ.
ಸೇಮ್ ಮೈಸೂರ್ ಕ್ರೇಪ್ ಏನಿರುತ್ತೋ ಅದೇ ತರ ಇರುತ್ತೆ, ಫೀಲ್ ಸೇಮ್ ಇರುತ್ತೆ ಮೇಡಮ್.
ಹ್ಮ್. ಫೀಲಿಂಗ್ ಕೂಡ ಸ್ವಲ್ಪ ತುಂಬಾ ಸಾಫ್ಟ್ ಇದೆ, ಕ್ರೇಪ್ ತರ ಅನಿಸ್ತಾ ಇದೆ ಅಲ್ಲ?
ಆ ಕ್ರೇಪೆ ಇದು ಮೈಸೂರ್ ಕ್ರೇಪ್.
ಹಾ. ಹ್ಮ್.
ಆಕ್ಚುಲ್ ಆಗಿ ಇವಾಗಿನ ಮಾಡರ್ನ್ ಆಗಿ ಮೋಡಾಲ್ ಸಿಲ್ಕ್ ಅಂತ, ಮೋಡಾಲ್ ರಯಾನ್ ಅಂತ ಹೇಳ್ತಾರೆ.
ಹ್ಮ್. ಮೋಡಲ್ ರಯಾನ್.
ಆಕ್ಚುಲ್ಗೆ ಇದು ಕ್ರೇಪೇ ಇರುತ್ತೆ.
ಹೌದಾ ಮೇಡಮ್?
ಹೌದು ನೋಡಿ, normally wash wash and wear.
ಇದು wash and wear, iron ಬೇಕಾಗತ್ತಾ? Wash and wear sir.
ಮತ್ತೆ ಇದು ಇದಕ್ಕೆ ಇದು ಪಲ್ಲು ಬರುತ್ತೆ, ಸ್ಯಾರಿ ಎಲ್ಲ ಈ ತರ ಬರುತ್ತೆ.
ಹ್ಮ್. ಓಕೆ.
ಮತ್ತೆ ಬ್ಲೌಸ್ ನಿಮ್ಗೆ ನೋಡಿ ಈ ತರ ಬರುತ್ತೆ, ಪ್ರಿಂಟೆಡ್ ಈ ತರ ಪ್ರಿಂಟೆಡ್ ಬರುತ್ತೆ.
ಪ್ರಿಂಟಿಂಗ್ ಅಲ್ಲಿ ಬರುತ್ತೆ. ಹಾ. ಹ್ಮ್.
ನಿಮ್ಗೆ ಯಾವ್ದು ಚುಚ್ಚೋದಾಗ್ಲಿ ಏನು ಆಗಲ್ಲ, ಆ ತರ ಇರತ್ತೆ.
ಹಾ. ಈ ಬ್ಲೌಸ್ ಬೇಡ ಅಂದ್ರೂ ನಾವು ಐವರಿ ಕಲರ್ ಬ್ಲೌಸ್ ಕೂಡ ಹಾಕೋಬಹುದು, ಕಾಟನ್ ಬ್ಲೌಸ್ ಹಾಕೋಬಹುದು.
ನೀವು ಬೇಕಾದ್ರೆ ಆ ಥರನೂ ನೀವು ಹಾಕೋಬಹುದು, ಆರಾಮಾಗಿರತ್ತೆ, ವೆಯ್ಟ್ಲೆಸ್ ಇರತ್ತೆ.
ಹ್ಮ್
ನೀವು ಉಟ್ಕೊಂಡ್ರು ವೆಯ್ಟ್ ಇರಲ್ಲ, ಹಾಕೊಂಡ್ರೆ ಹಾಕೊಂಡಂಗಿರಲ್ಲ.
ಹ್ಮ್
ಸೇಮ್ ಪ್ರಿಂಟೆಡ್ ಮೈಸೂರು ಸಿಲ್ಕ್ ಏನಿರುತ್ತೋ ಡಿಟ್ಟೋ ಇರುತ್ತೆ.
ಹಾ, ಏನ್ ಪ್ರೈಸ್ ಆಗುತ್ತೆ ಮೇಡಮ್ ಇದು?
Price thousand six hundred.
Thousand six hundred plus ten percent discount ಸಿಗುತ್ತೆ.
Ten percent ನಿಮ್ಮ ಕಡೆಯಿಂದ ಬಂದವ್ರಿಗೆ ನಾನು ಕೊಡ್ತೀನಿ.
ಓಕೆ ಮೇಡಮ್, ಇದು ಬೇರೆ ಬೇರೆ ಪ್ರಿಂಟ್ಸ್ ಕೂಡ ಸಿಗುತ್ತಾ?
ಹಾಂ, ಎಲ್ಲ ಬೇರೆ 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 ವೆರೈಟಿ ಪ್ರಿಂಟ್ಸು ಇದೆ, ನೋಡ್ಕೋಬೋದು.
ಹ್ಮ್ ಹ್ಮ್
ನೋಡಿ, ಈ ಥರ ಪ್ರಿಂಟ್ಸ್ ಎಲ್ಲ ಇದೆ.
ಇದ್ರಲ್ಲಿ ಕೆಲವೊಂದು ದೊಡ್ಡ ಬಾರ್ಡರ್ ಕೂಡ ಇದೆ, ಕೆಲವೊಂದು ಚಿಕ್ಕ ಬಾರ್ಡರ್ ಕೂಡ ಇದೆ ಅಲ್ಲ?
ಒಂದೊಂದಕ್ಕೊಂದೊಂದು ಹಾಂ ದೊಡ್ಡ ಬಾರ್ಡ್ರು ಇರುತ್ತೆ, ಚಿಕ್ಕ ಬಾರ್ಡ್ರ್ ಇರುತ್ತೆ.
ಹಾ,
ನೋಡೋಕ್ಕೂ ಒಬ್ಬೊಬ್ರು ಒಂದೊಂದು ಥರ ಲೈಕ್ ಮಾಡ್ತಾರೆ, ಎಲ್ಲ ಒಂದೇ ಥರ ಲೈಕ್ ಮಾಡಲ್ಲ.
ಹೌದು, ಕೆಲವು ಚಿಕ್ಕ ಬಾರ್ಡರ್ ಲೈಕ್ ಮಾಡಿ ಈ ತರ ತಗೊಳ್ಬೋದು.
ಹಾಂ, ಒಬ್ಬೊಬ್ರು ಒಂದೊಂದು ಥರ ಲೈಕ್ ಮಾಡೋದ್ರಿಂದ ಎಲ್ಲ ವೆರೈಟಿ ನಮ್ಮ ಹತ್ರ ಸಿಗತ್ತೆ.
ಹ್ಮ್ ಹಾ ಮೇಡಮ್, ಕಲರ್ಸ್ ಯೂಶಲಿ ಇದೇ ಕಲರ್ಸ್ ಬರೋದು ಇದರಲ್ಲಿ?
ನೋಡಿ ಈ ಥರ. ಆ ಜಾಸ್ತಿ ಬರೋದು ನಿಮಗೆ blue and red.
Blue, red, black.
ಹೌದು ಹೌದು.
ಹ್ಮ್
ನೋಡಿ, ಸ್ಯಾರಿ ವೇರ್ ಮಾಡಿದಾಗ ಎಷ್ಟು ಎಲಿಗೆಂಟಾಗಿ ಕಾಣುತ್ತೆ ನೋಡ್ಕೊಳ್ಳಿ.
ಹಾ, ಹೌದು.
ಆ ಥರನೇ ನೋಡಿ, ಬಾರ್ಡ್ರ್ ಆಗಲಿ ಪಲ್ಲು ಆಗಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಹ್ಮ್ ತುಂಬಾ ಚೆನ್ನಾಗಿದೆ,
ಮತ್ತು ಇದು ಬ್ಲೌಸೂ ಹಂಗೆ ತುಂಬ ಚೆನ್ನಾಗಿರುತ್ತೆ, ಗ್ರ್ಯಾಂಡಾಗೂ ಇರುತ್ತೆ.
ಗ್ರ್ಯಾಂಡ್ ಆಗಿದೆ ಅಲ್ಲ? ಹ್ಮ್
ಮತ್ತು ಸೇಮ್ ಮೈಸೂರು ಸಿಲ್ಕ್ ವೇರ್ ಮಾಡಿದಾಗ ಎಷ್ಟು ಫೀಲ್ ಇರುತ್ತೋ ಅದೇ ಫೀಲಿಂಗಲ್ಲಿ ಇರುತ್ತೆ.
ಹ್ಮ್ ಹಾ, ಸ್ವಲ್ಪ ದಪ್ಪ ಇರೋರು ನಮ್ಗೆ ದಪ್ಪ ಸೀರೆ ಬೇಡ, ತೆಳು ಇರಬೇಕು ಅಂದ್ರೆ ಇದನ್ನ ಪರ್ಚೇಸ್ ಮಾಡ್ಬೋದು.
ಆ ಥರ ಹಾಂ ಸ ಆ ಥರ ಇರುವವರು ಎಲ್ಲರೂ ಉಟ್ಕೋಬೋದು, ಅಷ್ಟು ಚೆನ್ನಾಗಿ ಕಾಣುತ್ತೆ.
ಓಕೆ. ಹ್ಮ್
ಕಲರು ಕ್ವಾಲಿಟಿ ತುಂಬಾ ಒಳ್ಳೆ ಕ್ವಾಲಿಟಿ ಇರುತ್ತೆ, ಮೇಂಟೈನ್ ಮಾಡ್ತೀವಿ.
ಹ್ಮ್ ಮೇಡಮ್, ಏನ್ ಪ್ರೈಸ್ ಹೇಳಿದ್ರಿ? ಇನ್ನೊಂದ್ಸಲ ರಿಪೀಟ್ ಮಾಡಿ.
Price thousand six hundred. ಹಾಂ, ನಿಮ್ಮ ಚಾನಲಿಂದ ಬಂದವ್ರಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು ಕೊಡ್ತೀವಿ.
Thousand six hundred ಹೇಳಿದ್ದೀರಾ. ಓಕೆ, ಡಿಸ್ಕೌಂಟ್ ಸಿಗತ್ತೆ. ಓಕೆ.
ಅಷ್ಟು ಚೆನ್ನಾಗಿರತ್ತೆ.
ಹ್ಮ್ ಹೌದು ಮೇಡಮ್,
ನೀವು ವೇರ್ ಮಾಡಿದ್ಮೇಲೆ ಗೊತ್ತಾಗೋದು ಇದರ ಲುಕ್ಕು, ಕ್ವಾಲಿಟಿ ಎಲ್ಲ.
ಕೆಲವೊಂದು ನೋಡೋದಕ್ಕೆ ಚೆನ್ನಾಗಿರಲ್ಲ, ವೇರ್ ಮಾಡಿದಾಗ ತುಂಬಾ ಹಿತವಾಗಿರುತ್ತೆ ಬಾಡಿಗೆ.
ಹೌದು ಹೌದು, ಅದಕ್ಕೆ ಒಂದು ಅದಕ್ಕೆ ನಾನು ಡಿಸ್ಪ್ಲೇ ಮಾಡಿದ್ದೀನಿ, ಅಷ್ಟು ಚೆನ್ನಾಗಿದೆ ನೋಡಿ.
ಹಾ, ಚೆನ್ನಾಗಿದೆ, ಪ್ರಿಂಟ್ ಅಂತೂ ಅಲ್ಟಿಮೇಟ್ ಆಗಿದೆ.
ಹೌದು, ನಿಮಗೆ ನೀವು ಯಾವುದಾದ್ರೂ ಹಾಕೋಬೋದು ನೋಡಿ.
ಇದಕ್ಕೆ ಅಕೋಬಾ ಬ್ಲೌಸ್ ಕೂಡ ಹಾಕೊಳ್ಬಹುದು, ಚೆನ್ನಾಗಿರತ್ತೆ.
ಇವಾಗ ಫ್ರಿಲ್ ಹಾಕಿದ್ರು ನಿಮಗೆ ನೀಟಾಗಿ ಫ್ಲೋಯಿ ಆಗತ್ತೆ ನೋಡ್ಕೊಳ್ಳಿ.
ಹಾ, ಕೂತಿರತ್ತೆ. ಹ್ಮ್ ಫ್ರಿಲ್ಸು ಹರಡಲ್ಲ ಅಂತ ಹೇಳ್ತಾ ಇದ್ದೀರಾ.
ನೋಡಿ, ಹರಡಲ್ಲ ಅಂಟಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ?
ಹಾ, ಫ್ರಿಲ್ಸು ಸ್ಟಿಫ್ ಆಗಿ ಕೂತಿರತ್ತೆ. ಹೌದು. ಹ್ಮ್ ಹೀಗೆ ಕೂತಿರತ್ತಲ್ಲ, ಇವಾಗ ಬೆಳಿಗ್ಗೆ ಕೆಲ್ಸಕ್ಕೆ ಹೋದ್ರೆ ಉಟ್ಕೊಂಡು ಹೋದ್ರೆ ಸಾಯಂಕಾಲದವರೆಗೂ ಅದೇ ತರ ಕೂತಿರುತ್ತೆ ಫ್ರಿಲ್ಸ್ ಎಲ್ಲ.
ಆ ಥರ ನಿಮಗೆ ಫ್ಲೋಯಿ ಹಾಂ ಆ ಥರನೇ ಕೂತಿರತ್ತೆ. ಹೌದೌದು, ಇದೇ ಥರ ಇರುತ್ತೆ.
ಓಕೆ,
ಇದೆಲ್ಲ muslin silk saris, muslin silk saris ಅಂತಾರೆ.
muslin silk sarees. ಹ್ಮ್
ಇದೇನಿದ್ರು ಯಾವತ್ತು ಈ ಈ ಮಸ್ಲಿನ್ ಸಿಲ್ಕ್ ಅಲ್ಲಿ ಈ ಅಜ್ರಕ್ ಪ್ರಿಂಟ್ ಅಂತ ಹೇಳ್ತಾರೆ.
ಹ್ಮ್
ಇದೆಲ್ಲ ಅಜ್ರಕ್ ಪ್ರಿಂಟ್ಸು ತುಂಬಾ ಚೆನ್ನಾಗಿರುತ್ತೆ. ಎಲ್ಲರಿಗೂ ಅಜ್ರಕ್ ಪ್ರಿಂಟ್ ಅಂದ್ರೆ ತುಂಬಾ ಇಷ್ಟ.
ಹ್ಮ್
ನಾರ್ತ್ ಸೈಡ್ದು ಆ ಅಜ್ರಕ್ ಪ್ರಿಂಟ್ ಅಲ್ಲಿ ನಾನು ಒಂದು ಡಿಸ್ಪ್ಲೇ ಮಾಡ್ತೀನಿ ನೋಡಿ, ತುಂಬಾನೇ ಚೆನ್ನಾಗಿರತ್ತೆ.
ಹಾ,
ಏನ್ ಗೊತ್ತಾ, ಇದು ಕಲರು ಇಂಡಿಗೋ ಮಾತ್ರ ಬರುತ್ತೆ. ಈ ಮಸ್ಲಿನ್ ಒಂದೇ ಕಲರ್ ಬಂದಿದೆ.
ಒಂದೇ ಕಲರ ಬರೋದು? ಹಾ,
ಈ ಪ್ರಿಂಟ್ ಅಲ್ಲಿ ಅವರು ಒಂದು ಕಲರೇ ನನಗೆ ಪ್ರಿಂಟ್ ಮಾಡ್ಕೊಟ್ಟಿರೋದು, ಅದಕ್ಕೋಸ್ಕರ ನಾನು ಈ ಒಂದು ಕಲರಲ್ಲೇ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ.
ಓಕೆ. ಹಾ, ಓಕೆ.
ತುಂಬಾ ಚೆನ್ನಾಗಿರುತ್ತೆ ನೋಡಿ.
ತುಂಬಾ ಕ್ಲೋಸ್ ಆಗಿದೆ ಅಲ್ಲ ಪ್ರಿಂಟ್ಸ್ ಎಲ್ಲ?
ಹಾ, ಇದೆಲ್ಲ ನೋಡಿ ಕ್ಲೋಸ್ ಆಗು ಇರೋದಿದೆ, ದೂರ ದೂರ ಇರೋದು ಇದೆ ಪ್ರಿಂಟ್ಸ್ ನೋಡ್ಕೊಳ್ಳಿ.
ಹ್ಮ್
ಇವಾಗ ಈ ತರ ಅಜರಕ್ ಪ್ರಿಂಟು.
ಚೆನ್ನಾಗಿದೆ. ಹ್ಮ್
ಇದು ಸ್- ಆ, ಪಲ್ಲು ಬರುತ್ತೆ.
ಹ್ಮ್
ಇದು ಬ್ಲೌಸ್ ಮಾತ್ರ ಮ- ಬಾಂದಿನಿ ಪ್ರಿಂಟ್ ಕೊಟ್ಟಿದ್ದಾರೆ.
ಓಕೆ.
ಇದು ಪ್ರಿಂಟ್, ಬಾಂದಿನಿ ಪ್ರಿಂಟ್ ಆಗುತ್ತೆ.
ಓಕೆ, ಪ್ರಿಂಟ್ ಇದು.
ಆ, ಹೌದು, ಬಾಂದಿನಿ ಒರಿಜಿನಲ್ ಬಾಂದಿನಿ ಮಾಡಕ್ಕಾಗಲ್ಲ.
ಓಕೆ. ಹ್ಮ್
ಇದು ಪ್ರಿಂಟ್ ಮಾಡಿರೋದ್ರಿಂದ ನಿಮ್ಗೆ ಬಾಂದಿ ಪ್ರಿಂಟೆಡ್ ಬ್ಲೌಸ್ ಕೊಡ್ತಾರೆ.
ಹ್ಮ್ ಹ್ಮ್
ಎಲ್ಲ ಬ್ಲೂ ಕಲರ್ ಅಲ್ಲೇ ಬರುತ್ತೆ ನೋಡಿ. ಇವಾಗ ಈ ತರ ಸಾರಿ ಅಂತೂ ಸೂಪರ್ ಆಗಿರುತ್ತೆ. Price thousand five hundred rupees.
Okay,
ನಿಮ್ ಕಡೆಯಿಂದ ಬಂದವ್ರಿಗೆ, ನಿಮ್ ಚಾನಲ್ ಇಂದ ಬಂದವ್ರಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂತೂ ಕೊಟ್ಟೆ ಕೊಡ್ತೀವಿ.
ಡಿಸ್ಕೌಂಟ್ ಕೊಡ್ತೀರಾ? ಓಕೆ.
ನೋಡಿ, ಈ ತರ ಇರುತ್ತೆ ಸಾರಿ ಮಾತ್ರ.
ಹ್ಮ್ ಹ್ಮ್
ಆ, ಈ ಇದರಲ್ಲಿ ನಿಮ್ಗೆ ನೋಡ್ಕೊಳ್ಳಿ, ಒಂದೊಂದು ಪ್ರಿಂಟ್ ಒಂದೊಂದ್ ತರ ಒಂದೊಂದ್ ಕಲರ್ ಇರುತ್ತೆ ನೋಡಿ.
ಹಾ ಕಲರ್ ಮಾತ್ರ ಇಂಡಿಗೋ ಕಲರ್ ಸೇಮ್ ಇರುತ್ತೆ, ಪ್ರಿಂಟ್ ಮಾತ್ರ ಬೇರೆ ಬೇರೆ ಇರುತ್ತೆ.
ದೂರ ದೂರ ಪ್ರಿಂಟು ಇರುತ್ತೆ. ಆ ಇಂಡಿಗೋ ಸೇಮ್ ಇರುತ್ತೆ, ಪ್ರಿಂಟ್ಸ್ ಮಾತ್ರ ಚೇಂಜ್ ಆಗುತ್ತೆ.
ಈ ಪ್ರಿಂಟು ತುಂಬಾ ಚೆನ್ನಾಗಿದೆ, ಈ ಪ್ರಿಂಟು ಚೆನ್ನಾಗಿದೆ, ಎಲ್ಲ ಪ್ರಿಂಟು ಚೆನ್ನಾಗಿದೆ ಮೇಡಮ್ ಮೇಡಮ್
ಅಷ್ಟು ಚೆನ್ನಾಗಿರತ್ತೆ. ಹೌದು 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 ರೆಡ್ ಅಂಡ್ ಬ್ಲೂ ಅದು ಮ್, ಅಜ್ರಕ್ ಪ್ರಿಂಟ್ ಅಂದಾನೆ ಈ ತರನೇ ಬರೋದು.
ಹಾ, ಎಲ್ಲ ಚೆನ್ನಾಗಿದೆ.
ಹಾ ಆ ಇಲ್ಲ, ನಮ್ಮ ಇವಾಗ ಈ ಸಲ ಬಂದಿರೋದು ಈ ತರನೇ ಬಂದಿದೆ.
ಇದ್ರಲ್ಲಿ ಬೇರೆ ಕಲರ್ಸ್ ಬರೋದಿಲ್ಲ, ಬರಲ್ಲ ಈ ಕ ಹಾ ಓಕೆ.
ಒಂದೊಂದ್ ಸಾರಿ ಒಂದೊಂದ್ ಸಾರಿ ಮ್ಯಾನುಫ್ಯಾಕ್ಚರಿಂಗ್ ಒಂದೊಂದ್ ತರ ಮಾಡ್ತಾರೆ.
ಹ್ಮ್
ಈ ಸಲ ನನಗೆ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಸಿಕ್ಕಿದ್ದು ಈ ತರ.
ಹಾ ಓಕೆ.
ಹಾ, ಹಂಗೆ ಒಂದು ಬ್ಲೂ ಕಲರ್ ನಲ್ಲೇ ಅವ್ರು ಮಾಡಿದ್ದಾರೆ, ಇಂಡಿಗೋ ಬ್ಲೂ ನಲ್ಲಿ.
ಹಾ ಓಕೆ.
ಅದಕ್ಕೆ ಸ್ಯಾರಿ ವೇರ್ ಮಾಡಿದಾಗ ಈ ತರ ತುಂಬಾನೇ ಚೆನ್ನಾಗಿ ಕಾಣುತ್ತೆ ನೋಡಿ.
ಹ್ಮ್
ಪ್ರಿಂಟ್ಸ್ ಎಲ್ಲಾನು ಅಷ್ಟೇ ಎಲಿಗೆಂಟ್ ಆಗಿ ಕಾಣುತ್ತೆ. ನೀವು ಒಂಥರ ಕ್ಲಾಸಿ ಸ್ಯಾರಿ ಉಟ್ಕೊಂಡಾಗ, ಆಫೀಸ್ಗಳಿಗೆ ಹೋದಾಗ ಅದಕ್ಕೆಲ್ಲದಕ್ಕೂ ತುಂಬಾನೇ ಚೆನ್ನಾಗಿ ಕಾಣುತ್ತೆ ನೋಡಿ.
ಹಾ ಚೆನ್ನಾಗಿದೆ.
ಈ ತರ ನಿಮ್ಗೆ ಹರಡಲ್ಲ, ಅಂಟಲ್ಲ, ತುಂಬಾ ಭಾರನೂ ಇಲ್ಲ.
ಹಾ, ಲೈಟ್ ವೇಟ್ ಸ್ಯಾರಿ ಇದೆ.
ಲೈಟ್ ವೆಯ್ಟ್ ಸ್ಯಾರೀಸ್ ಎಲ್ಲಾನು ಆದಷ್ಟು ಲೈಟ್ ವೆಯ್ಟ್ ಸ್ಯಾರೀಸ್ ತರ್ತೀವಿ.
ಹೌದು. ಹಾ, ಸ್ವಲ್ಪ ಏಜ್ ಆಗಿರೋರ್ಗು ತುಂಬಾ ಚೆನ್ನಾಗಿರುತ್ತೆ ಇದು.
ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ, ಎಲ್ಲರಿಗೂ ಚೆನ್ನಾಗಿ ಕಾಣುತ್ತೆ.
ಹ್ಮ್
ಇದು ಅಜ್ರಕ್ ಅಂದ್ರೆ ಎಲ್ಲರಿಗೂ ಇಷ್ಟ.
ಇಷ್ಟ ಆಗುತ್ತೆ. ಹೌದು.
ಹಾ ಹೌದು,
ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ರೆಡ್ ಬ್ಲೌಸ್ ಹಾಕ್ಬೋದು, ಚೆನ್ನಾಗಿರುತ್ತೆ.
ಹಾಕೋಬಹುದು. ನೀವು ಯಾವ ತರನಾದ್ರೂ ಮಾಡ್ಕೋಬಹುದು, ಈ ತರಾನು ಮಾಡ್ಕೋಬಹುದು ನೋಡಿ.
ಹ್ಮ್ ಇದು ಕೂಡ ಮಿಷಿನ್ ವಾಶ್ ಸ್ಯಾರಿನಾ?
ಸ್ಯಾರೀಸ್ ನಾರ್ಮಲಿ ಮಿಷನ್ ವಾಶ್ ಮಾಡ್ಕೋಬಹುದು ಅಷ್ಟೇ.
Machine wash saree. Okay.
ನಮ್ದು ಏನಿದ್ರು ಮಿಷನ್ ವಾಶ್.
ಹಾ, ಕಲರ್ ಇದು ಹೋಗಲ್ಲ ಯಾವ ಸೀರೆನು?
ಲಿಕ್ವಿಡ್ ಕಲರ್ ಯಾವುದು ಹೋಗಲ್ಲ, ಯಾಕಂದ್ರೆ ಸ್ವಲ್ಪ ಜನ ಬೇಕಂತ ಮಾಡ್ಕೊಂಡು ಬರಬಾರ್ದು, ಅದನ್ನ ಹೇಳ್ತೀನಿ ನೋಡಿ.
ಹಾ ಓಕೆ.
ಅದನ್ನ ನಾವ್ ಹೇಳ್ತೀವಿ, ಆ ತರ ಮೈಲ್ಡ್ ಇದು ಶಾಂಪೂ ವಾಶ್ ಮಾಡಿದ್ರೆ ಏನಾಗಲ್ಲ ಹಂಗೆ.
ಹಾ ಓಕೆ. ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ? ತುಂಬಾ ಚೆನ್ನಾಗಿದೆ.
ಇದು ಮೊಡಾಲ್ ಕಾಟನ್ ಸ್ಯಾರೀಸ್ ಅಂತಾರೆ ಸ್ವಲ್ಪ.
ಮೊಡಾಲ್ ಕಾಟನ್ ಸ್ಯಾರಿ.
ಹೌದು, ನಿಮ್ಗೆ ಆ ಸಾಫ್ಟ್ನೆಸ್ ಫೀಲಿಂಗ್ ಇರತ್ತೆ, ಮೈಸೂರ್ ಸಿಲ್ಕ್ ಫೀಲಿಂಗು ಇರತ್ತೆ, ಕಾಟನ್ ಫೀಲಿಂಗು ಇರತ್ತೆ.
ಹ್ಮ್ ಹ್ಮ್
ಆ ತರ ಇರೋ ಸ್ಯಾರೀಸ್ ಇದು. ನಿಮ್ಗೆ ನೋಡೋಕೆ ಅಷ್ಟು ಸಾಫ್ಟ್ ಆಗಿರುತ್ತೆ ಅಂದ್ರೆ ಕಾಟನ್ ಅನ್ನೋದು ಅನ್ನಲ್ಲ, ಮೈಸೂರ್ ಸಿಲ್ಕ್ ಅನ್ನಂಗಿರಲ್ಲ, ಆ ತರ ಫೀಲಿಂಗ್ ಇರತ್ತೆ.
ಹ್ಮ್ ಹಾ ಓಕೆ.
ಇದೆಲ್ಲ ಬಾಟಿಕ್ ಪ್ರಿಂಟ್ಸ್ ಇರತ್ತೆ.
Batik prints.
ಹಾ, Price thousand seven fifty.
Okay.
ಚೆನ್ನಾಗಿರತ್ತೆ ನಿಮ್ಗೆ, ನೀವು ಮುಟ್ಟಿದ್ರು ಫೀಲಿಂಗ್ ತುಂಬಾ ಸಾಫ್ಟ್ ಇರತ್ತೆ, ಸಿಲ್ಕ್ ತರನೂ ಇರತ್ತೆ.
ಹಾ ಹೌದು, ಫೀಲಿಂಗ್ ಸಿಲ್ಕ್ ತರ ಇದೆ, ಬಟ್ ವೆಯ್ಟ್ ಕಾಟನ್ ತರ ಇದೆ.
ಹೌದು
ವೇಟ್ ವೇಟ್ ನೋಡಿದಾಗ ಕಾಟನ್ ಅನಿಸ್ತಿದೆ, ಬಟ್ ಫೀಲ್ ಮಾಡಿದಾಗ ಇದು ಸಿಲ್ಕ್ ತರ ಅನಿಸ್ತಾ ಇದೆ.
ಹೌದು, ಹಂಗ ಅನ್ಸುತ್ತೆ. ಫೀಲ್ ಮಾಡಿದ್ರೆ ಸಿಲ್ಕ್ ತರ ಅನ್ಸುತ್ತೆ.
ಹಾ ಚೆನ್ನಾಗಿದೆ.
ಮೈಸೂರ್ ಸಿಲ್ಕ್ ಹೆಂಗಿರತ್ತೆ ಆ ತರ.
ಹ್ಮ್
ಇದನ್ನ ಮೋಡಾಲ್ ಮಿಕ್ಸ್ ಮಾಡಿರ್ತಾರೆ.
ಹಾ
ಕಾಟನ್ ಅಲ್ಲೇ ಮೋಡಾಲ್ ಮಿಕ್ಸ್ ಇರುತ್ತೆ, ಸಿಲ್ಕ್ ಮಿಕ್ಸ್ ಇರುತ್ತೆ, ರಯಾನ್ ಮಿಕ್ಸ್ ಇರುತ್ತೆ. ಆ ತರ ಒಂದೊಂದ್ರಲ್ಲಿ ಒಂದೊಂದ್ ತರ ವೆರೈಟಿ ಇರುತ್ತೆ.
ಹ್ಮ್
ಇದನ್ನ ಮೊಡಾಲ್ ಅಲ್ಲಿ ಕಾಟನ್ ಮಿಕ್ಸ್ ಮಾಡಿರೋದ್ರಿಂದ cotton feel with rayon modal silk feel ಎರಡೂ ಇರುತ್ತೆ.
silk Feeling ಇದೆ. ಹ್ಮ್
ನೀವು ವೇರ್ ಮಾಡಿದ್ರಾಗ ಅದ್ರ ಫೀಲಿಂಗೇ ಬೇರೆ ಇರುತ್ತೆ, ಕಾಟನ್ ಫೀಲೇ ಇರುತ್ತೆ ನಿಮ್ಗೆ.
ಹೌದು. ಹಾ ಮೇಡಮ್, ಇದು ಓಪನ್ ಮಾಡ್ತೀರಾ? ಚೆನ್ನಾಗಿದೆ ಪ್ರಿಂಟ್.
ಹಾ ಆಯ್ತು ಮೇಡಮ್, ಆಯ್ತು ಮೇಡಮ್.
ಇದೆಲ್ಲ ಬಾಟಿಕ್ ಪ್ರಿಂಟ್ಸ್ ಅಲ್ಲ?
ಆ ಇದೆಲ್ಲ ಬಾಟಿಕ್ ಪ್ರಿಂಟ್ಸ್ ಇರುತ್ತೆ ನಿಮ್ಗೆ.
ಹ್ಮ್ ಚೆನ್ನಾಗಿದೆ ಪ್ರಿಂಟ್ ಎಲ್ಲ.
ನೋಡಿ, ಈ ತರ ಬಾಟಿಕ್ ಪ್ರಿಂಟ್ಸ್ ಬರುತ್ತೆ ನೋಡ್ಕೊಳ್ಳಿ.
ಹಾ
ಇದು ಪಲ್ಲು.
ಇದು ಕೂಡ ಕಲರ್ ಎಲ್ಲ ಗ್ಯಾರಂಟಿ ಅಲ್ವಾ?
ಹಾ, ಚೆನ್ನಾಗಿ ಕಲರ್ ಇರುತ್ತೆ. ಆದ್ರೆ ನೀವು ಬ್ರಷ್ ಮಾಡೋದಾಗ್ಲಿ ಆ ತರ ಎಲ್ಲ ಮಾಡಬಾರ್ದು, ಮುಂಚೆನೆ ಹೇಳ್ತೀನಿ.
ಹೌದು.
ಯಾಕಂದ್ರೆ ಸ್ವಲ್ಪ ಜನ ಬರೀ ಬ್ರಷ್ ಮಾಡೋದ್ರಲ್ಲೇ ಇರ್ತಾರೆ, ಅದಕ್ಕೋಸ್ಕರ ಮುಂಚೆನೆ ನಾನು ಹೇಳ್ತೀನಿ ನೋಡಿ.
ಹಾ ಹಾ
ಇದು ಪಲ್ಲು, ಮತ್ತೆ ಇದು ಪಲ್ಲು, ಮತ್ತೆ ಇದು ಬ್ಲೌಸ್ ಇರತ್ತೆ ನೋಡ್ಕೊಳ್ಳಿ.
ಹಾ ಪಲ್ಲು, ಬ್ಲೌಸ್. ಹಾ
ಇದೆಲ್ಲ ಸಾರಿ ಈ ತರ ಬರುತ್ತೆ.
ಹಾ ಚೆನ್ನಾಗಿದೆ,
ಒಳ್ಳೆ ನೀವೇನ್ ಗೊತ್ತಾ, ಮೈಸೂರ್ ಸಿಲ್ಕ್ ಏನ್ ಉಟ್ಕೊಂತೀರೋ ಅದೇ ತರ ಫೀಲ್ ಆಗತ್ತೆ, ಆದ್ರೆ ಕಾಟನ್ ಫೀಲಿಂಗು ಇರತ್ತೆ ಜೊತೆಗೆ, ಆ ತರ ಇರತ್ತೆ.
ಫೀಲಿಂಗ್ ಇರುತ್ತೆ. ಹಾ ಹೌದು, ಸ್ಟಿಫ್ ಆಗು ಇರುತ್ತೆ, ಸಿಲ್ಕ್ ಫೀಲಿಂಗು ಇರುತ್ತೆ.
ಸ್ಟಿಫ್ ಇರತ್ತೆ, ಹಾ ನಾರ್ಮಲಿ ವೇವಿ ಇರತ್ತೆ ನೋಡಿ, ಈ ತರ ವೇವಿನೂ ಇದೆ.
ಹ್ಮ್ ಹೌದು.
ನಿಮ್ಗೆ ಬಟ್ಟೆ ಅಷ್ಟು ಚೆನ್ನಾಗಿರತ್ತೆ, ಅಂಟಲ್ಲ ಹರಡಲ್ಲ, ಆ ತರ ಇರತ್ತೆ.
ಹ್ಮ್ ಹಾ ಹೌದು.
ಸಾರಿ ಉಟ್ಕೊಂಡಾಗೂ ಅಷ್ಟೇ ಕ್ಲಾಸಿ ಲುಕ್ ಇರತ್ತೆ.
ಇದೆಲ್ಲ ಸಣ್ಣ ಸಣ್ಣ ಫಂಕ್ಷನ್ಗೂ ಕೂಡ ಚೆನ್ನಾಗಿರುತ್ತಲ್ಲ, ಉಟ್ಕೋಬಹುದು, ಚೆನ್ನಾಗಿದೆ.
ಉಟ್ಕೋಬಹುದು ಉಟ್ಕೋಬಹುದು. ಹಾ ಹೌದು. ಈ ದೇವಸ್ಥಾನಗಳಿಗೆ ದೇವಸ್ಥಾನಗಳಿಗೆ ಅದಕ್ಕೆಲ್ಲ ಹಾಕೊಂಡು ಹೋಗೋವಾಗ ಲುಕ್ ಇರತ್ತೆ.
ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್. ಹಾ ಹ್ಮ್ ಜರ್ನಿ ಮಾಡೋದಿಕ್ಕೆ.
ಜರ್ನಿ ಮಾಡೋದಕ್ಕೆ ಸ್ವಲ್ಪ ದೊಡ್ಡವರು ನಮ್ಗೆ ಒಂಥರ ಕಾಟನ್ ಫೀಲು ಇರಬೇಕು, ವೇವಿ ಫೀಲ್ ಇರಬೇಕು ಅಂದ್ರೆ ಈ ತರ ತಗೋ.
ಹಾ ಹಾ ಹೌದು. ಇವಾಗೆಲ್ಲ ರಜಾ ಇರೋದ್ರಿಂದ ಟೂರ್ಗಳು ಹೋಗ್ತಾ ಇರ್ತಾರೆ, ಜರ್ನಿಗೂ ಕೂಡ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದು, ತುಂಬಾ ಚೆನ್ನಾಗಿರತ್ತೆ. ಹೌದು ಹ್ಮ್.
ಇದ್ರಲ್ಲಿ ಎಷ್ಟು ಕಲರ್ಸ್ ಇದೆ ಮೇಡಮ್? ತುಂಬಾ ಡಿಸೈನ್ಸ್.
ನೋಡಿ, ಎಲ್ಲ ಯಾವತ್ತೇ ಆಗ್ಲಿ ಇದು ಇಂಡಿಗೋ ಕಲರ್ಸ್ ಮಾತ್ರನೇ ಬರೋದು.
ಹಾ
ಈ ಇಂಡಿಗೋನಲ್ಲಿ ಕಲರ್ಸ್ ಚೇಂಜ್ ಆಗುತ್ತೆ. ಒಂದು pink, orange, peach peach orange, pink ಬರುತ್ತೆ, ಒಂಥರ ಲ್ಯಾವೆಂಡರ್ ಪಿಂಕ್ ಇದು, ಮತ್ತೆ ಇದು light blue colour, ಆ ತರ ಲೈಟ್ ಗ್ರೀನ್ ಕಲರು, ಈ ತರ ಕಲರ್ಸ್ ಈ ತರದ್ರಲ್ಲೇ ಬರೋದು.
ಹಾ okay. ಹಾ blue blue colour ಇದೆ, ಗ್ರೀನ್ ಇದೆ. ಹ್ಮ್ ಇದೆಲ್ಲ ಪ್ರಿಂಟೆಡ್ ಪ್ರಿಂಟೆಡ್ ಸಿಲ್ಕ್ ಶೇಡ್ ಅಲ್ಲಿ ಇದೆಯಲ್ಲ ಇದೆಲ್ಲ, ಹಾ ಆ ಫೀಲಿಂಗ್ ಇದೆ, ಅದೇ ತರ ಇದೆ.
ಇದರೆಲ್ಲ ಬರೋದೇ ಬರೋದು. ಹೌದೌದು, ಪ್ರಿಂಟೆಡ್ ಸಿಲ್ಕ್ ಏನಿರುತ್ತೋ ಆ ತರ. ಮತ್ತೆ ಬಾಟಿಕ್ ಪ್ರಿಂಟ್ಸ್ ಇರೋದ್ರಿಂದ ಇದೆಲ್ಲ ಪ್ರೈಸು ತೌಸಂಡ್ ಸೆವೆನ್ ಫಿಫ್ಟಿ ಆಗುತ್ತೆ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರತ್ತೆ.
ಹಾ ಓಕೆ. ಕೆಲವೊಂದು ಬಾರ್ಡರ್ಸ್ ಕೂಡ ಚೇಂಜ್ ಇದೆ ಅಲ್ಲ?
ಹೌದು, ಒಂದೊಂದ್ರಲ್ಲಿ ಒಂದೊಂದ್ ತರ ಬಾರ್ಡರ್ ಇರತ್ತೆ.
ಹಾ ಒಂದೊಂದ್ ತರ ಬಾರ್ಡರ್ಸ್ ಇದೆ.
ಆ ತರ ಇದ್ರೇನೆ ಲುಕ್ ಇರೋದು, ಒಂದೇ ತರ ಇದ್ರೂ ಇರಲ್ಲ, ಇಷ್ಟ ಆಗಲ್ಲಲ್ವಾ ಆ ತರ.
ಹೌದು. ಹ್ಮ್
ಇವಾಗ ನೋಡಿ ಸಾರಿ ಯಾವ ತರ ಕಾಣುತ್ತೆ, ಲುಕ್ ನೋಡ್ಕೊಳ್ಳಿ, ಕ್ಲಾಸಿ ಲುಕ್ ಇರತ್ತೆ.
ಹ್ಮ್
ದೊಡ್ಡವರು, ಆಫೀಸ್ಗೆ ಹೋಗೋರು ಈ ತರ ಎಲ್ಲ ಉಟ್ಕೊಂಡು ಹೋದ್ರೆ ಡೀಸೆಂಟ್ ಆಗಿ ಎಲಿಗೆಂಟ್ ಆಗಿರತ್ತೆ. ಇದು ಪಲ್ಲು ಬಂದಿದೆ ನೋಡಿ, ಇದು ಸಾರಿ.
ಹ್ಮ್
ಈ ತರ ಉಟ್ಕೊಂಡ್ರೆ ವೇರ್ ಮಾಡಿದ್ರೆ ಯಾವ ತರ ಇದೆ ಅನ್ನೋದು ನಾನು ಡಿಸ್ಪ್ಲೇ ಮಾಡಿದ್ದೀನಿ ನೋಡ್ಕೊಳ್ಳಿ.
ಸಿಂಗಲ್ ಪಿನ್ ಮಾಡ್ಕೊಂಡು ಸಿಂಗಲ್ ವೇರ್ ಅಲ್ಲಿ ಮಾಡ್ಕೊಂಡು ಚೆನ್ನಾಗಿರತ್ತಲ್ಲ.
ಸಿಂಗಲ್ಲು ಪಿನ್ ಮಾಡ್ಕೋಬಹುದು, ತುಂಬಾ ತೆಳುವಿಲ್ಲ, ದಪ್ಪನೂ ಇದೆ.
ಹಾ
ನಿಮ್ಗೆ ಆ ತರ ತೆಳುವಾಗಿ ಬರೋದು ಆ ತರ ಏನಿರಲ್ಲ.
ಹ್ಮ್ okay.
Normally washable, dryer washing machine ಆ ಥರದ್ರಲ್ಲೇ ವಾಶ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಮತ್ತೆ ಶಾಂಪು ವಾಶ್ ಮಾಡಿ ಆ ಥರ.
ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ. ಶಾಂಪೂ ವಾಶ್ ಇದೆಲ್ಲ. ಓಕೆ. ಕಲರ್ಸ್ ತುಂಬಾ ಚೆನ್ನಾಗಿದೆ ಈ ಪ್ರಿಂಟ್ಸ್ ಅಲ್ಲಿ ಮಾತ್ರ.
ಹೌದು.